ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಅದ್ಭುತವಾದ ಬಜ್ಜಿ ಬೋಂಡ ತಿನ್ನಿಸ್ತೀನಿ ನಿಮಗೆ. ಎಲ್ಲಿ ಅಂತ ಕೇಳಿದ್ರ, N R colony, Basavanagudi N R colony Vinayaka bajji centre ಅಂತ ಹೇಳಿದರೆ ಯಾರಿಗಾದರೂ ನಿಮ್ಗೆ ಗೊತ್ತಿದ್ದೇ ಇರುತ್ತೆ. ಅದ್ರ ಪರಿಚಯ ಮಾಡ್ಸೋಕೆ ಬಂದಿದ್ದೀನಿ. ತುಂಬ ಜನ ಹೇಳ್ತಾ ಇದ್ರು, ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೋಡ್ತಾ ಇದ್ವಿ ಸರ್, ತುಂಬ ಅದ್ಭುತವಾಗಿರುತ್ತೆ ಇಲ್ಲಿ ಖಾರ ಆಗಲಿ, ಸ್ವೀಟ್ಸ್ ಆಗಲಿ, ಸಾಯಂಕಾಲ ಬಜ್ಜಿ ಆಗಲಿ, ಜನ ಕ್ಯೂ ನಿಂತ್ಕೊಂಡು ತೊಗೊಂಡು ಹೋಗ್ತಾರೆ, ಅಷ್ಟು ಅದ್ಭುತವಾಗಿರುತ್ತೆ. ಸ್ಯಾಟರ್ಡೆ ಸಂಡೇ ಬಂದರೆ ಒಂಚೂರು ನೀವೇ ಕಾಯಬೇಕು, ಅಷ್ಟು ಗದ್ದಲ ಇರುತ್ತೆ. ಬನ್ನಿ, ಅದ್ರ ಪರಿಚಯ ಮಾಡ್ಸೋಕೆ ಬಂದಿದ್ದೀನಿ ನಿಮಗೆ. ಎನ್ ಆರ್ ಕಾಲೋನಿಯ ಈ ವಿನಾಯಕ ಬಜ್ಜಿ ಸೆಂಟರ್ಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ. ವೈಕುಂಠ.
ವೈಕುಂಠ. ಮೂಲ ಯಾವೂರು ಸರ್?
ಮೂಲ ಉಡುಪಿ, ಅಲ್ಲ ಕುಂದಾಪುರ.
ಉಡುಪಿ, ಕುಂದಾಪುರ. ಓಕೆ, ನಿಮ್ಮ ಬಾಲ್ಯದಿಂದ ಒಂದಿಷ್ಟು ಕತೆಗಳು ಹೇಳಿ, ಹೇಗಿತ್ತು ನಿಮ್ಮ ಬದುಕು ಅಂತ.
ನಮ್ಮ ಬದುಕು ಸರ್, ಮೊದಲು ನಾವು ಹದಿನಾರು ಹದಿನೈದು ವರ್ಷದಿಂದ ಬಂದಿದ್ದು ಬೆಂಗಳೂರಿಗೆ.
ಹಾಂ
ಹದಿನೈದು ವರ್ಷದಿಂದ ನಾವು ಬೆಂಗಳೂರಲ್ಲೇ ಇತ್ತು.
ಹಾಂ
ನಮ್ಮ ಮಾವರೊಬ್ಬರು ಇದ್ದಿದ್ದಾರೆ, ಅವ್ರು ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿತ್ತು, ಮಂಜುನಾಥ ಪ್ರಸಾದ್ ಅಂತೇಳಿ.
ಹಾಂ ಹಾಂ ಹಾಂ.
ಅವ್ರ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿತ್ತು. ಆಮೇಲೆ ನಮ್ಮ ಎಸ್ ಎಲ್ ಎ ಹೋಟ್ಲು ವೆಂಕಟೇಶ್ ಭಟ್ರು ಅಂತ ಇತ್ತು, ಅವ್ರ ಹೋಟ್ಲಲ್ಲೂ ಮಾಡಿದೆ ಒಂದು ಐದು ವರ್ಷ.
ಯಾಕೆ ನೀವು ಸ್ಕೂಲ್ ಗಿಲ್ಗೆ ಹೋಗ್ಲಿಲ್ಲ ಊರಾಗೆ?
ಇಲ್ಲ ಸರ್, ಸ್ಕೂಲಿಗೆ ಹೋಗಿಲ್ಲ. ಸ್ಕೂಲ್ ನಮ್ಗೆ ಆವಾಗ ಅದು ತಲೆ ಹತ್ತಿಲ್ಲ ಜಾಸ್ತಿ, <laughs> ಓದಲೇ ಇಲ್ಲ ನಾನು, ಸ್ಕೂಲಿಗೆ ಹೋಗಿಲ್ಲ.
ಆಗ ಬರಲಿಲ್ಲ. ಒಟ್ಟೆ ಎಷ್ಟು ಓದಲಿಲ್ಲ ನೀವು? ಹಾಂ, ಒಂದನೇ ಕ್ಲಾಸು.
ಇಲ್ಲ,
ಓ ಹಾಂ
ಬರೀ ಸಿಗ್ನೇಚರ್ ಒಂದು ಬರುತ್ತೆ ಅಷ್ಟೇ, ಮತ್ತು ಬೇರೆ ಏನು.
ಹಾಂ. ನಿಮ್ಮ ಅಪ್ಪ ಅಮ್ಮಂಗೆ ಎಷ್ಟು ಜನ ಮಕ್ಕಳು ನೀವು?
ನಾವು ಒಟ್ಟೆ ಆರು ಜನ
ಆರು ಜನ ಮಕ್ಕಳು. ಏನು ಮಾಡೋರು ಅವರು?
ಗಂಡು ಮಕ್ಕಳು, ಎಲ್ಲ ಬೆಂಗಳೂರಲ್ಲೇ ಇದ್ದಾರೆ.
ಹಾಂ, ಹೌದಾ?
ಒಬ್ಬ ತಮ್ಮ ಮಾತ್ರ ಊರಲ್ಲಿದ್ದಾನೆ.
ಈಗ ಮೊದಲು ನಿಮ್ಮ ತಂದೆ ತಾಯಿ ಹೆಂಗೆ ನಿಮ್ಮನ್ನೆಲ್ಲ ಸಾಕಿ ದೊಡ್ಡವ್ರನ್ನಾಗಿ ಮಾಡಿದ್ರು ಅಂತ?
ಹಾಂ, ಅವರು ಕಷ್ಟಪಟ್ಟೆ ಆವಾಗ ಗಾರೆ ಕೆಲಸದಲ್ಲೇ ಇದ್ದರು ಅವರು, ನಮ್ಮ ತಂದೆ ತಾಯಿಯೆಲ್ಲ.
ಗಾರಕ್ಕೆ ಏನು ನಿಮ್ಮ ಜಮೀನು ಗೀಮೀನು ತೋಟ ಗೀಟ?
ಜಮೀನು ಏನಿದ್ದಿಲ್ಲ
ಹಾಂ, ಮದುವೆ ಯಾವಾಗ ಆಯ್ತು ನಿಮ್ದು?
ಇಪ್ಪತ್ತು ವರ್ಷದಲ್ಲಿ.
ಇಪ್ಪತ್ತು ವರ್ಷ. ಅವ ಬೇಕ್ರಿ ಮಾಡಿದ್ರ ಅವಾಗ ನಿಮ್ಮ?
ಇಲ್ಲ ಇಲ್ಲ, ಆವಾಗ ನಾವು ಹೋಟ್ಲ ಕೆಲಸದಲ್ಲೇ ಇದ್ದಿದ್ವಿ.
ಅವಾಗ ಹೋಟ್ಲ್ ಕೆಲಸ ನಂಬ್ಕೊಂಡೆ ಅವ್ರ ಮದುವೆ ಆಗಿದ್ದು.
ಹ್ಞೂ.
ಹ್ಞೂ.
ಯಜಮಾನ್ರನ್ನ ಮದುವೆ ಆಗಿ ಬಂದಾಗ ನಿಮ್ಗೆ ಎಷ್ಟು ವರ್ಷ?
ನನಗೆ ಹದಿನೇಳು ವರ್ಷ ಸರ್.
ಹದಿನೇಳು ವರ್ಷ.
ಹ್ಞೂ.
ನೀವು ಸ್ಕೂಲ್ಗೆ ಪಾಲ್ಗೆ ಹೋಗಿದ್ರಿ?
ನಾವು ಹೋಗಿಲ್ಲ ಸರ್.
ನೀವು ಹೋಗಿಲ್ಲ.
ಇಲ್ಲ.
ಇಬ್ರು ಸ್ಕೂಲ್ಗೆ ಹೋಗೋದ ಜೋಡಿ.
ಹೌದು ಸರ್.
ಹೇಗೆ ಮಾಡಿದ್ರಿ ಮತ್ತೆ? ಹೆಂಗೆ ಶುರುವಾಯ್ತು ಬೆಂಗಳೂರಲ್ಲಿ ಸಂಸಾರ?
ಏನೋ ನಡೀತು ಸರ್ ಅವಾಗೆಲ್ಲ, ಓದಿದ್ರು ನಡೀತು, ಇವಾಗ ಕಷ್ಟ ಸರ್.
ಇವಾಗಲೇ ಕಷ್ಟ ಅಂತೀರಿ, ಅವಾಗಲೇ ಸುಖವಾಗಿದ್ರಾ?
ಹಾಂ, ಓದಿಲ್ಲ ಅಂದ್ರೆ ಅವಾಗಲೇ ಅಂದರೆ ಅಷ್ಟು ಮನೆಯಲ್ಲಿರೋದು ಏನು ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ, ಆವಾಗ ಚೆನ್ನಾಗಿತ್ತು.
ಇವಾಗ ಅಂಗಡಿಗೆ ಹೋಗೋದು ಲೆಕ್ಕ ಕೇಳ್ತಾರೆ, ನಾವು ಸಡನ್ನಾಗಿ ಹೇಳೋಕೆ ಗೊತ್ತಾಗಲ್ಲ.
ಹಾ, ಎಷ್ಟು ಬರುತ್ತೆ ಸಂಬಳ ಅವಾಗ ನಿಮ್ಗೆ?
ಆವಾಗ ಸಂಬಳ ಕಮ್ಮಿ ಸರ್ ನಮಗೆ. ಸಂಬಳ ಅಂತ ಹೇಳಿದ್ರೆ ನಮ್ಗೆ ಆವಾಗ ಆರುನೂರು ಐನೂರು ಹಿಂಗೆ ಇದೆ ಸಂಬಳ.
ಅಷ್ಟ್ರಾಗೆ ಅಷ್ಟ್ರಾಗೆ ಸಂಸಾರ ಹೆಂಗ್ ಮಾಡಿರಿ ಸರ್?
ಅಷ್ಟರಲ್ಲೇ ಸಂಸಾರ ನಡೀತಿತ್ತು. ಆವಾಗೆಲ್ಲ ಸೊಸೈಟಿ ಅಕ್ಕಿನೇ ಊಟ ಮಾಡ್ತಿತ್ತಲ್ಲ.
ಹಾ, ಹೌದಾ?
ಹಾಂ,
ಎಷ್ಟು ಜನ ಮಕ್ಕಳು ನಿಮ್ಗೆ?
ನಮಗಿಬ್ಬರು, ಒಂದು ಹುಡುಗಿ ಒಂದು ಹುಡುಗ. ಇಲ್ಲೇ ಇದ್ದಾಳೆ ಮಗ, ಮಗಳು ಇಲ್ಲೇ ಇದ್ದಾಳೆ.
ಇಬ್ರು. ಹಾ, ಮಗಳು ಇಲ್ಲೇ ಇದ್ದಾರೆ, ಮದುವೆ ಮಾಡಿಕೊಟ್ಟಿದ್ದೀರಿ.
ಹ್ಞೂ, ಮದುವೆ ಮಾಡಿಕೊಟ್ಟು ಅವ್ರಿಗೂ ಇದೇ ಅಂಗಡಿ ಸೇಮ್,
ಏನು ಮಾಡ್ತಾನೆ ನಡಿಯ? ಹೌದಾ? ಎಲ್ಲಿ?
ಹನುಮನ್ನವರ.
ಅವಾಗ ಬರೀ ನಾಲ್ಕೈದುನೂರು ರೂಪಾಯಿ ಬರ್ತಿತ್ತಂತೆ ಸಂಬಳ, ಹೆಂಗ್ ಮೇಂಟೈನ್ ಮಾಡಿದ್ರಿ?
ಮಾಡ್ದೆ ಸರ್, ಅವಾಗ ಖರ್ಚಿರಲಿಲ್ಲ. ಮಕ್ಳಿಗೆ ತಿಂಗಳಿಗೆ ವರ್ಷಕ್ಕೆ ಎಂಬತ್ತು ರೂಪಾಯಿ ಇದಿದ್ದಿತ್ತು ಸ್ಕೂಲ್ ಫೀಜು.
ಹಾ ಹಾ
ವರ್ಷಕ್ಕೆ ಎಂಬತ್ತು ರೂಪಾಯಿ ಸ್ಕೂಲ್ ಫೀಸ್ ಇತ್ತು ಇಬ್ರಿಗೂ.
ಹಾ,
ಹೆಂಗೋ ಹಂಗೋ ಹಿಂಗೋ ನಾನು ಸ್ವಲ್ಪ ಕೆಲಸ ಮಾಡ್ತಿದ್ದೆ, ಬ್ಲೌಸ್ ತಂದು ಹೆಮ್ಮಿಂಗ್ ಮಾಡೋದು ಆ ಥರ ಎಲ್ಲ ಮಾಡ್ತಿದ್ದೆ ಸರ್.
ನೀವೇನ್ ಮಾಡ್ತಿದ್ರಿ? ಹಾ,
ಪೇಪರ್ ಕವರ್ ಮಾಡೋದು.
ಎಷ್ಟು ಸಿಗೋದು ನಿಮ್ಗೆ ಅದ್ರಾಗೆ?
ದಿವಸಕ್ಕೆ ಒಂದು ಬ್ಲೌಸಿಗೆ ಎಪ್ಪತ್ತೈದು ಪೈಸದಿಂದ ಎರಡೂವರೆ ರೂಪಾಯಿವರೆಗೆ ಮಾಡಿದ್ದೆ ಸರ್.
ಅಷ್ಟೇ ಇಡೀ ದಿವಸ?
ಅಷ್ಟೇ. ಆ ಹಾಂ, ಇಡೀ ದಿವಸಕ್ಕೆ ಅಂದರೆ ಒಂದು ನಾಲ್ಕೈದು ಬ್ಲೌಸ್ ಮಾಡ್ತಿದ್ದೆ.
ಹಾ
ಒಂದು ಬ್ಲೌಸಿಗೆ ಎಪ್ಪತ್ತೈದು ಪೈಸದಿಂದ ಆಮೇಲೆ ಬಿಡುವಾಗ ಎರಡೂವರೆ ರೂಪಾಯಿ ಬಂದಿತ್ತು ಸರ್.
ಹಾ, ಹೌದಾ?
ಹ್ಞೂ,
ನೀವು ಇಲ್ಲಿ ಎರಡೂವರೆ ಹಂಗೆ ಒಂದು ಹತ್ತು ರೂಪಾಯಿ ದುಡಿಯರ
ಆ ತಿಂಗಳಿಗೆ ದಿವ್ಸಕ್ಕೊಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ದುಡಿತಾ ಇದ್ದೆ ಸರ್.
ದುಡಿತಾ ಇದ್ರಿ.
ಹ್ಞೂ, ಯಜಮಾನ್ರಿಗೆ ನಾವು ಮದುವೆ ಆಗುವಾಗ ಆರುನೂರು ರೂಪಾಯಿ ಏನೋ ಇತ್ತು.
ಯಜಮಾನ್ರದ್ದು ಎಷ್ಟು ಸಂಬಳ? ಹಾ
ಆಮೇಲೆ ಅಂಗಡಿ ಮಾಡುವಷ್ಟೊತ್ತಿಗೆ ತಿಂಗಳಿಗೆ ಹತ್ತು ಸಾವಿರ ಏನೋ ಮಾ ಕೊಡ್ತಾಯಿದ್ರು.
ಹಾ, ಆ ಆರ್ನೂರು ರೂಪಾಯಲ್ಲಿ ಬಾಡಿಗೆ
ಹೆಂಗೋ ಮನೆ ಬಾಡಿಗೆ ಆರು ಮುನ್ನೂರು ರೂಪಾಯಿ ಮನೆ ಬಾಡಿಗೆ ಸರ್ ಫಸ್ಟಿಗೆ.
ಹಾ
ಸೊಸೈಟಿ ಅಕ್ಕಿ ಅನ್ನ ಹೆಂಗೋ ಮಾಡ್ತಾ ಇತ್ತು. ನಾನು ಅದು ಇದು ಕೆಲಸ ಮಾಡ್ತಾ ಇದ್ದೆ ಒಂಚೂರು, ಅವರು ಮಾಡ್ತಾ ಇದ್ರು.
ಹಾ, ಹಾ, ಆದ್ರೂ ನೀವು ನೋಡ್ರಿ ಅದೇ ಅದೇ ಸುಖವಾಗಿತ್ತು ಅಂತೀರಿ.
ಹೆಂಗೋ ಆಯಿತು ಸರ್ ಅವಾಗ. ಹೌದು ಸರ್, ಅವಾಗ ಗಂಜಿ ಇದ್ರು ಸುಖವಾಗಿತ್ತು, ಆರೋಗ್ಯ ಎಲ್ಲ ಚೆನ್ನಾಗಿತ್ತು.
ಹಾ,
ಇವಾಗ ಆರೋಗ್ಯನೂ ಸರಿ ಇಲ್ಲ.
ವಯಸ್ಸಾಯ್ತು, ಬೇಕಾದಷ್ಟು ದುಡ್ದಿದ್ದೀರಿ, ಆಮೇಲೆ ಮಕ್ಕಳು ದೊಡ್ಡವರಾಗಿದ್ದಾರೆ, ಜವಾಬ್ದಾರಿ ಅವ್ರು ತಗೊಂಡಿದ್ದಾರೆ.
ಹೌದು ಸರ್. ಹ್ಞೂ, ಇವಾಗ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಯಾವ ತಲೆ ವಿಷಯ ಇಲ್ಲ ಸರ್. ಅಂಗಡಿ ಎಲ್ಲ ಅವ್ನು ನೋಡ್ಕೊತಾನೆ ಮಗ, ನಾವೇನೋ ಸ್ವಲ್ಪ ಹೊತ್ತು ಹೋಗಿ ಬರ್ತೀವಿ ಅಷ್ಟೇ.
ಹಾ ಹಾ, ನಿಮ್ಮ ಅಪ್ಪ ಅಮ್ಮವ್ರ ಕತೆ ಕೇಳ್ತಿದ್ದೆ, ಅದ್ಭುತವಾಗಿತ್ತು. ಏನನ್ಸುತ್ತೆ ನಿಮಗೆ ಇದೆಲ್ಲ ಗೊತ್ತಿತ್ತಾ?
ಗೊತ್ತಿತ್ತು ಸರ್, ನಾವು ಚಿಕ್ಕ ವಯಸ್ಸಿಂದನೂ ಕಷ್ಟ ನೋಡ್ಕೊಂಡ್ ಬಂದವರು.
ಹ್ಮ್,
ನಮ್ಗೇನು ಕಷ್ಟ ಅಂದರೆ ಅಷ್ಟು ಹೊಸದು ಅನ್ಸಲ್ಲ. ಇವಾಗ ಬೇಕಂದ್ರೂ ಕಷ್ಟದಲ್ಲಿದ್ರು ನಮ್ಗೇನು ಅನ್ಸಲ್ಲ. ಇವಾಗ ಚೆನ್ನಾಗಿದ್ದೀವಿ, ನೆಕ್ಸ್ಟ್ ಕಷ್ಟ ಬಂದ್ರೂ ಏನು ಅನ್ಸಲ್ಲ.
ಹಾ,
ಅದೊಂದು ಎದುರಿಸೋದು ಎಲ್ಲ ನೋಡ್ಬಿಟ್ಟಿದ್ದೀವಿ.
ನೋಡ್ಬಿಟ್ಟಿದ್ದೀರಿ ಎಲ್ಲ ಎಕ್ಸ್ಟ್ರೀಮ್.
ರಿಲೇಟಿವ್ಸ್ ಯಾರ್ಯಾರು ಹೆಂಗೆ ಹೆಂಗೆ ಚೇಂಜ್ ಆಗಿದ್ದಾರೆ, ಯಾರ್ಯಾರು ಕಷ್ಟ ಕಾಲದಲ್ಲಿ ಯಾರ್ಯಾರು ನಮಗೆ ಏನೇನು ಮಾತಾಡಿದ್ದಾರೆ, ಯಾವ್ಯಾವ ಥರ ಕೈ ಕೊಟ್ಟಿದ್ದಾರೆ ಎಲ್ಲ ನೋಡಿ ಬಂದ್ಬಿಟ್ಟಿದ್ದೀವಿ.
ಹಾ ಹಾ, ಅವೆಲ್ಲ ಪಾಠಗಳಂತೀರಿ?
ಪಾಠಗಳು, ಜೀವನ ಪಾಠಗಳು ಅವೆಲ್ಲ
ಹ್ಮ್, ಯಾವ ಎಲ್ಲಿ ಸಿಗಲ್ಲ ಅದು ಕಲಿಬೇಕಂದ್ರೆ?
ಎಲ್ಲೂ ಸಿಗಲ್ಲ ಸರ್.
ಹಾ,
ದುಡ್ಡು ಎಷ್ಟು ಕೋಟಿ ಕೊಟ್ಟರು ಸಿಗಲ್ಲ ಅವೆಲ್ಲ,
ಹಾ,
ತುಂಬ ಕಷ್ಟ.
ಎಸ್ ಎಲ್ ಹೋಟ್ಲ್ ಯಜಮಾನರು ವೆಂಕಟೇಶ್ ಭಟ್ರು ಅದರಲ್ಲಿ ಒಂದು ಚಿಕ್ಕದಾಗಿ ಒಂದು ಅಂಗಡಿ ಮಾಡಿ ಕೊಟ್ಟರು ಹಾಂ, ಆವಾಗ ಅದರಲ್ಲಿ ಮುನ್ನೂರು ರೂಪಾಯಲ್ಲಿ ಮಾಡಿ ಕೊಟ್ಟಿರೋದು.
ಹ್ಮ್ ನಿಮಗೆ. ಹಾಂ ಹಾಂ, ಬರೇ ಮುನ್ನೂರು ರೂಪಾಯಿನಲ್ಲಿ ಅಂಗಡಿ ಶುರುವಾಗಿದ್ದು ನಿಮ್ಮದು.
ಅದರಲ್ಲೇ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯಿತು. ಹಾಂ, ಮುನ್ನೂರು ರೂಪಾಯಿ ಆವಾಗ ಮಾಡಿದಾಗ ಅವರೇ ಆವಾಗ ಮುನ್ನೂರು ರೂಪಾಯಿ ಕೊಟ್ಟಿರೋದು ಅದಕ್ಕೆ ಅಂಗಡಿಗೆ.
ಹಾಂ, ಹೌದಾ?
ಹಾಂ,
ಏ ಅವ್ರನ್ನ ಮರೆಯಂಗಿಲ್ಲ ನೀವು.
<laughs> ಅವ್ರು ಬರೆಯೋಂಗಿಲ್ಲ.
ಹಾಂ, ಇದನ್ನ ಕೆಲಸ ಎಲ್ಲ ಎಲ್ಲಿ ಕಲ್ತ್ರಿ ಸರ್ ಎಲ್ಲ ನೀವು?
ಕೆಲಸ ಎಲ್ಲ ನಾವು ಇಲ್ಲ, ನಾವು ನಾವು ಮಾವನ ಹತ್ರ ಸ್ವಲ್ಪ ಜಾಸ್ತಿ ಕೆಲಸ ಕಲ್ತಿರೋದು.
ಹಾಂ,
ನಾನು ಎಲ್ಲ ನೋಡ್ಕೊಂಡು ನೋಡ್ಕೊಂಡೇ ಕಲ್ತಿರೋದೆಲ್ಲ.
ನೀವು ಹೋಟ್ಲ್ದಂದ್ರೆ ನೀವು ಆ ಹೋಟ್ಲ್ ಕೆಲಸ ಮಾಡ್ತಿದ್ರಿ, ಈ ಬೇಕರಿ ಐಟಮ್ಸ್ ಎಲ್ಲ ಹೆಂಗೆ ಕಲ್ತ್ರಿ ಇದೆಲ್ಲ?
ಬೇಕ್ರಿ ಐಟಮು ನಾನು ನೋಡೇ ಕಲ್ತಿರೋದೆಲ್ಲ. ಖಾರ ಖಾರ ಐಟಮ್ ಎಲ್ಲ ಮಾಡ್ತೀನಿ.
ಓಕೆ, ಹಾಂ,
ಸ್ವೀಟ್ ಐಟಮ್ ಒಂದು ಬಿಟ್ಟು ಮತ್ತು ಖಾರ ಐಟಮ್ ಎಲ್ಲ ಮಾಡ್ತೀನಿ.
ಮಾಡ್ತೀರಿ.
ಹಾಂ
ಸ್ವೀಟ್ ಒಂದು ಐಟಮ್ ಒಂದು ಬೇರೆದವ್ರು ಮಾಡ್ತಾರಾ?
ಹಾಂ, ಸ್ವೀಟ್ ಐಟಮ್ ಬೇರೆಯವ್ರು ಬರ್ತಾರೆ.
ಓಕೆ, ಹಾಂ
ಸರ್, ನಾವು ಟೆಂತ್ವರೆಗೂ ಒಂದು ಎರಡು ಸಾವಿರ ರೂಪಾಯಿ ಒಳಗಡೆ ಮುಗಿಸಿರೋದು ಅಷ್ಟೇ ಟೆಂತ್ವರೆಗೂ.
ಹಾಂ.
ಏಯ್ತ್ವರೆಗೂ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಇತ್ತು, ವೆಂಕಟೇಶ್ವರ ವಿದ್ಯಾಪೀಠ ಅಂತ, ಅಲ್ಲಿ ಓದಿದ್ದು. ಎ ಪಿ ಎಸ್ ಅಲ್ಲಿ eighth to tenth boys high school ಇತ್ತು, A P S N R colony, ಅಲ್ಲಿ ಟೆಂತ್ವರೆಗೂ ಓದಿದ್ದು. ಪಿ ಯುನೂ ಅಲ್ಲೇ ಮುಗಿಸಿದ್ದು. Degree B N M college, Banashankari.
ಏನಾದರೂ ನಿಮಗೆ ಆ ಹುಡುಗರು ಬೆಳೀತಾ ಬೆಳೀತಾ ಏನಾದರೂ ಬೇಕು ಅನ್ಸುತ್ತೆ, ತಗೋಬೇಕು ಅಂತ ಅನಿಸ್ತಿತ್ತಾ? ಅಥವಾ ಬೇರೆದವ್ರು ನೋಡಿ ನಾವು ಹಿಂಗೆ ಹಿಂಗೆ ಯಾಕಿದೀವಿ ಅಂತ ಯಾವತ್ತಾದ್ರೂ ಅನ್ಸಿದ್ದುಂಟಾ?
ಇಲ್ಲ, ಆ ಥರ ಏನು ಅನಿಸಿಲ್ಲ ಸರ್. ಯಾಕಂದರೆ ಅವಾಗೆಲ್ಲ ಹಣ್ಣುಗಳೆಲ್ಲ ಇಲ್ಲಿ ಹತ್ತತ್ರನೇ ಬೆಳೆಯೋರು.
ಓಕೆ,
ಇವಾಗಿನ ಮಕ್ಳಿಗೆ ಅವೆಲ್ಲ ಸಿಗೋದು ಇಲ್ಲ ಬಿಡಿ. ಸಪೋಟ ಇಲ್ಲಿ ಬೆಳೆಯೋರು, ಇಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆಯಲ್ಲ ತರ ಅಶೋಕ್ ನಗರ ಗೌರ್ಮೆಂಟ್ ಸ್ಕೂಲ್, ಅಲ್ಲಿ ಸಪೋಟ ಎಲ್ಲ ಬೆಳೆಯೋದು.
ಹಾಂ
ನಮ್ಮ ಮನೆ ಎದುರುಗಡೆನೆ ಚೇಪೆಕಾಯಿ, ದಾಳಿಂಬೆ ಈ ಥರ ಎಲ್ಲ ಬೆಳೆಯೋದು.
ಹಾಂ ಹಾಂ ಹಾಂ.
ಒಂದು ರೂಪಾಯಿ ಕೊಟ್ಟರೆ ಆರು ಎಂಟು ಚಾಕ್ಲೇಟ್ ಬರೋದು. ಇವಾಗಿನ ಮಕ್ಳಿಗೆ ಅದೆಲ್ಲ ಹತ್ತು ರೂಪಾಯಿ ಚಾಕ್ಲೇಟ್ ಕೊಟ್ರು ಮುಟ್ಟಲ್ಲ ಇವಾಗಿನ ಮಕ್ಕಳು.
ಅಂದ್ರೆ ದುಡ್ಡಿನ ಇಂಪಾರ್ಟೆನ್ಸ್ ಏನು ಅಷ್ಟೊಂದು ಏನು ಅನಿಸ್ತಿರ್ಲಿಲ್ಲ ನಿಮ್ಗೆ ಹಂಗಾದ್ರೆ?
ದುಡ್ಡಿನ ಇಂಪಾರ್ಟೆನ್ಸಿನೇ ಇರಲಿಲ್ಲ ಸರ್ ಅವಾಗ.
ಹ್ಮ್
ಇವಾಗ ದಿನ ಮಕ್ಳಿಗೇನೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಎತ್ತಿಡ್ಬೇಕು ನಾವು.
ಹ್ಮ್
ಅವಾಗೆಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ನಾವು ಹುಡುಕ್ತಿದ್ವಿ, ಎಲ್ಲರೂ ಸಿಕ್ಕರೆ ತೊಗೊಂಡೋಗ್ತಿದ್ವಿ, ಅದಕ್ಕೆ ಒದೇನು ತಿಂತಿದ್ವಿ ಅವಾಗ ಒಂದು ರೂಪಾಯಿ ಎರಡು ರೂಪಾಯಿಗೆ.
ಅಷ್ಟೇ. ಏನು ಓದಿದಿರಿ ಸರ್?
ಸರ್, ಡಿಗ್ರಿ ಕಂಪ್ಲೀಟ್ ಮಾಡಿ ಟೂ ತೌಸಂಡ್ ಲೆವೆನಲ್ಲಿ ಡಿಗ್ರಿ ಕಂಪ್ಲೀಟ್ ಮಾಡಿದೆ.
ಏನು ಓದಿದ್ರಿ ಅದರಲ್ಲಿ? Degree commerce ಓದಿದ್ರಿ.
commerce Commerce complete ಮಾಡಿ ವಿಷನೆಟ್ ಸಿಸ್ಟಮ್ಸ್ ಅಂತ ಇದೆ, ಅಲ್ಲಿ ಮೂರು ವರ್ಷ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಅಂಗಡಿಗೆ ಹೋಗ್ಕೊಂಡೆ ಕೆಲಸ ಮಾಡಿದೆ ಸ್ವಲ್ಪ. ಆಮೇಲೆ ಏಯ್ತಿಂದ ನಾನು ಅಂಗಡಿಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ದೆ ಸರ್. ಏಯ್ತ್ ಸ್ಟ್ಯಾಂಡರ್ಡಿಂದ ಅಂಗಡಿಗೆ ಹೋಗಿ ಅಲ್ಲಿ ದಿನ ಒಂದು ಇಪ್ಪತ್ತು ಇಪ್ಪತ್ತೈದು ಬಿನ್ಗೆ ನೀರು ತರಲೇಬೇಕು ಬೋರಿಂದ.
ಹ್ಞೂ
ತಗೊಂಬಂದು ವ್ಯಾಪಾರ ಮಾಡಿಕೊಂಡು ಟೆಂತ್ನು ಟ್ಯೂಷನ್ಗೆ ಹಾಕಿಲ್ಲ ನಮ್ಮ ತಂದೆಯವರು.
ಹ್ಞೂ
ಇಲ್ಲೇ ಓದ್ಕೋ, ಮನೆಯಲ್ಲೇ ಓದ್ಕೊಂಡು ಹಿಂಗೆ ಪಾಸ್ ಮಾಡ್ಕೊ, ಟ್ಯೂಷನ್ಗೆ ಹಾಕೋಕ್ಕಾಗಲ್ಲ ಅಂದರು.
ಹ್ಞೂ
ಟೆಂತಲ್ಲಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ತೆಗ್ದೆ.
ಹ್ಞೂ
ಅದಾದಮೇಲೆ ಪಿ ಯುನೂ ಟ್ಯೂಷನ್ಗೆ ಹೋಗಿಲ್ಲ, ಅಕೌಂಟ್ಸಿಗೆ ಮಾತ್ರ ಟ್ಯೂಷನ್ಗೆ ಹೋದೆ.
ಹ್ಞೂ
ಪಿ ಯುನು ಫಸ್ಟ್ ಫಸ್ಟ್ ಇದರಲ್ಲೇ ಫಸ್ಟ್ ಕ್ಲಾಸಲ್ಲೇ ಪಾಸ್ ಮಾಡಿದೆ. ಅವಾಗಲೂ ಇದಕ್ಕೆ ಹೋಗ್ತಿದ್ದೆ, ಅಂಗಡಿಗೆ ಹೋಗ್ತಿದ್ದೆ. ಫ್ರಮ್ ಏಯ್ಟ್ ಟು ಇವಾಗವರೆಗೂ ಅಂಗಡಿ ಅಂಗಡೀಲಿದ್ದೀನಿ ಸರ್.
ಓಕೆ, ಅಂಗಡಿ ಎಲ್ಲವನ್ನೂ ಕೊಟ್ಟರೆ.
ತುಂಬ ತುಂಬ ಕಷ್ಟಪಟ್ಟಿದ್ದೀವಿ ಸರ್.
ಹಾಂ
ನಮಗೆ ಮಾಡಿಕೊಟ್ಟಿದ್ದು S L V owner Venkatesh ಭಟ್ರು ಅನ್ಕೊಂಡು ಅವ್ರ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ನನ್ನ ಮಗಳಿನ ನೋಡ್ಬಿಟ್ಟು ಹಿಂಗ್ ಮಾಡಿದ್ರೆ ಆಗಲ್ಲ, ನೀವು ಮಗಳಿಗೆ ಮದುವೆ ಮಾಡೋದು ಕಷ್ಟ ಆಗುತ್ತೆ, ನೀವು ಅಂಗಡಿ ಮಾಡಲೇಬೇಕು ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್
ಅವ್ರೊಂದು ಮಾಡಿಕೊಟ್ರು. ಫಸ್ಟ್ ದಿವಸ ಅರವತ್ತು ರೂಪಾಯಿ ವ್ಯಾಪಾರ ಆಗಿತ್ತು ನಮಗೆ.
ಹ್ಮ್
ಆಮೇಲೆ ಮುನ್ನೂರು, ನಾನ್ನೂರು, ಐನೂರು, ಆರು ಸಾವಿರದವರೆಗೂ ವ್ಯಾಪಾರ ಬಂತು ಸರ್. ಚಿಕ್ಕ ಅಂಗಡಿ, ನಾ ರೋಡಲ್ಲಿ ನಿಂತ್ಕೊತಾ ಇದ್ದೆ, ಅವ್ರ ಅಂಗಡಿ ಒಳಗೆ ಕೂತ್ಕೊಂಡು ಬಜ್ಜಿ ಎಲ್ಲ ಹಾಕ್ತಾ ಇದ್ರು ಸರ್.
ಇವತ್ತು ಎಷ್ಟು ಮಾಡ್ತಾ ಇದ್ದೀರಿ ನೋಡ್ದಾಗ?
ಅವ್ರನ್ನ ಯಾವತ್ತೂ ಮರೋದಿಲ್ಲ ಸರ್ ನಾವು, ನಮ್ಗೆ ಅನ್ನ ಕೊಟ್ಟು ದೇವ್ರು ಅವರು, ಅವ್ರನ್ನ ಯಾವತ್ತೂ ಮರೋದಿಲ್ಲ ನಾವು.
ಹಾ ಹಾ ಖುಷಿಯಾಗಿದ್ದೀರಿ.
ಖುಷಿಯಾಗಿದ್ದೀವಿ ಸರ್ ಇವತ್ತು.
ಏನು ಓದ್ಲಾರ್ದವ್ರು ಇಬ್ರು ಗಂಡ ಹೆಂಡ್ತಿ, ನೀವು ಹಿಂಗ್ ಪ್ಲಾನ್ ಮಾಡಿ ಒಂದು ಕಷ್ಟಪಟ್ಟೆ ಜೀವನ ಮಾಡ್ಬಿಟ್ರಲ್ಲ, ಅದು ಬಹಳ ಖುಷಿ ವಿಚಾರ.
ಮಾಡಿದೆ ಸರ್, ಏನೋ ದೇವ್ರು.
ಇವತ್ತಿನ ಜನ್ರೇಷನ್ ಚಿಕ್ಕ ಚಿಕ್ಕದಕ್ಕೆಲ್ಲ ಹೆದರ್ಕೋತಾರೆ, ಆ ಓದ್ತಾರೆ, ಕೆಲಸ ಇಲ್ಲ ಅಂತಾರೆ, ಏನೇನೋ ಸಮಸ್ಯೆಗಳಿದೆ. ನೀವಿಬ್ರು ಏನು ಓದಿಲ್ಲ ಅಂದ್ರೂ ಕೂಡ ಒಂದ್ ದೊಡ್ಡ ಸಾಮ್ರಾಜ್ಯ ಕಟ್ಟಿದ್ದೀರಿ.
ಹೌದು ಸರ್, ಹೌದು ಸರ್.
ಹಾ ಏನಂತ?
ಏನು ದೇವ್ರೆಲ್ಲ ದೇವ್ರ ಆನೆಗುಡ್ಡಿ ಮಹಾಗಣಪತಿ ಸರ್ ನಾವು ನಂಬಿರೋದು.
ಹಾ ಸಾಮಾನ್ಯವಾಗಿ ಡಿಗ್ರಿ ಮಾಡಿದ್ದ ಹುಡುಗರಿಗೆ ನೌಕರಿಗೆ ಹೋಗ್ಬೇಕಂತ ತಿನ್ನುತ್ತೆ, ಏನೋ ಮಾಡ್ಬೇಕಂತ ಅನ್ಸುತ್ತೆ, ಆ ಥರದ್ದು.
ನಾನು ಮಾಡಿದೆ ಸರ್, ನಾನು ಮಾಡಿದೆ, ಹೋಗ್ತಿದ್ದೆ. ಅವರು ಅಂಗಡಿ ನೋಡ್ಕೋತಿದ್ರು, ದುಡ್ಡು ಅವರು ದುಡಿತಿದ್ರು, ನಾನು ಒಂದು ಹದಿನೈದು ಇಪ್ಪತ್ತು ಸಾವಿರ ದುಡಿತಿದ್ದೆ. ಅವಾಗೇನು ಅನ್ನಿಸ್ತಾ ಇರಲಿಲ್ಲ.
ಹ್ಮ್
ಅವ್ರು ಒಂದು ಸ್ವಲ್ಪ ಹುಷಾರು ತಪ್ಪಿದ್ರು.
ಹ್ಮ್
ಯಾವಾಗ ಅವ್ರು ಹುಷಾರು ತಪ್ಪಿದ್ರು ಅವಾಗ ತಂದೆ ಮೇಲಿರೋ ಭಾರ ಏನು ಅಂತ ನಮಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯ್ತು.
ಓ ಹೋ ಹೋ ಹಾ
ಆಮೇಲೆ ನಮ್ಮ ಭಾವ ಅವರೆಲ್ಲ ಇಲ್ಲ ಅಂಗಡಿ ನೋಡ್ಕೋ, ಯಾಕಂದ್ರೆ ಜೀವನ ಕೊಟ್ಟಿರೋದು ಅಂಗಡಿನೇ ನಿಮಗೆ ಅಂತ ಹೇಳಿದ್ಮೇಲೆ ಅಂಗಡಿ ನೋಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಮ್ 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 ನೀವು ಬಂದ್ಮೇಲೆ ನಿಮ್ಮ ತಂದೆ ಇದ್ದಂಗೆ ಇದೆಯಾ? ನೀವೇನಾದ್ರೂ ಬಂದು ಚೇಂಜ್ ಮಾಡಿದ್ರ ಹೇಗೆ?
ಸರ್ ನಮ್ಮ ತಂದೆಯವರು ನಮ್ಮ ತಂದೆಯವರು ಇದ್ದಾಗ ಅವ್ರು ನನ್ಗೆ ಅಂಗಡಿ ಬಿಟ್ಕೊಟ್ಟು ನಾಲ್ಕು ವರ್ಷ ಆಯಿತು, ನೀನು ನೋಡ್ಕೊ ಅಂತ ಹೇಳ್ಬಿಟ್ಟು ಒಂದು ನಾಲ್ಕೈದು ವರ್ಷ ಆಯಿತು.
ಹ್ಮ್ ಹ್ಮ್
ಅವರಿದ್ದಾಗ ಅಂದರೆ ಇವಾಗ ಅವರಿದ್ದಾಗ ಬಾಡಿಗೆ ಕಮ್ಮಿ ಇತ್ತು, ಮತ್ತು ಹುಡುಗರ ಸಂಬಳಗಳು ಕಮ್ಮಿ ಇತ್ತು, ಲೇಬರ್ ಪ್ರಾಬ್ಲಮ್ಗಳು ಅಷ್ಟಿರಲಿಲ್ಲ.
ಹ್ಮ್ ಹ್ಮ್
ಇವಾಗ ಅವ್ರು ಬಿಟ್ಕೊಟ್ಟ ಮೇಲೆ ಬಾಡಿಗೆಗಳು ಜಾಸ್ತಿ ಇದೆ, ಮತ್ತು ಲೇಬರ್ ಪ್ರಾಬ್ಲಮ್ಗಳು ತುಂಬ ಇದೆ.
ಹ್ಮ್
ಆದರೂ ನಮ್ಮ ಹತ್ರ ಒಂದು ಐದು ವರ್ಷ, ಹತ್ತು ವರ್ಷ, ನಾಲ್ಕು ವರ್ಷ, ಎರಡು ಮೂರು ವರ್ಷದಿಂದ ಮಾಡಿರೋ ಒಂದು ನಾಲ್ಕು ಜನ ಹುಡುಗರಿದ್ದಾರೆ, ಅವರೇ ನಮ್ಮ ಬ್ಯಾಕ್ ಬೋನ್.
ಹ್ಮ್
ಈ ಜಾಗದಲ್ಲಿ ಸರ್ ಹನ್ನೆರಡು ವರ್ಷ ಆಯಿತು ಕರೆಕ್ಟಾಗಿ ಇದೇ ಜಾಗ.
ಇದೇ ಜಾಗ, ಹ್ಮ್
ನಮ್ಗೆ ಓನರ್ ಅವರು ಶ್ರೀನಾಥ್ ಅವರು ಒಂದಿನ ಬಂದು ನಮಗೆ ಹಂಗಿದ್ ಮಾಡಿ ಹಿಂಗಿದ್ ಮಾಡಿ ತೊಂದರೆ ಕೊಟ್ಟವರಲ್ಲ.
ಹ್ಮ್
ಅವ್ರು ನಾವೇನು ಕೇಳೋರು ಸಪೋರ್ಟ್ ಮಾಡಿಕೊಂಡು ನಮಗೆ ಒಳ್ಳೆ ರೀತಿಲಿ ಅಂಗಡಿ ನಡ್ಸ್.
ಹ್ಮ್
ನಾವು ಇವಾಗ ನಮ್ದು ಎನ್ ಆರ್ ಕಾಲೋನಿ ಅಂಗಡಿ ಹಂಗೆ ಇಂಪ್ರೂವ್ ಆಗಿದೆ ಅನ್ನೋದಕ್ಕೆ ಕಾರಣ ನಮ್ಮ ಓನರ್ ಅವರು S L V owner Venkatesh ಭಟ್ರು ಅಂತ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ನಮ್ಮ ಪಾಲಕ್ ದೇವರವರು, ಇವರು ಎರಡನೇ ದೇವರಿದ್ದಂಗೆ.
ಹ್ಮ್ ಹ್ಮ್ ಒಂದು ಬಿಸ್ನೆಸ್ ನಿರಂತರವಾಗಿ ತನ್ನ ಕ್ವಾಲಿಟಿ, ಕ್ವಾಂಟಿಟಿ, ಆಮೇಲೆ ಹೆಸರು ಕಾಯ್ಕೊಳ್ಳೋದು ತುಂಬ ಕಷ್ಟ. ಬ್ರ್ಯಾಂಡ್ ನೇಮ್ ಮಾಡೋದು.
ಕಷ್ಟ ಇದೆ ಸರ್.
ಎಲ್ಲಿ ನೋಡಿದ್ರು ನಿಮ್ದು ಹೆಸರಿದೆ, ಹಳಬರು ಅಂತ ಹೇಳ್ತಾರೆ, ಆಮೇಲೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಾರೆ.
ಹೌದು ಸರ್, ಹೌದು ಸರ್,
ಅದನ್ನೆಲ್ಲ ಕಾಯ್ಕೊಂಡು ಹೋಗೋದು ಭಾಳ ಕಷ್ಟ ಅಲ್ವಾ?
ಕಷ್ಟ.
ಅದು ಒಂದು ದಿವಸದ್ದು ಎರಡು ದಿವಸದ್ದು ಅಲ್ವಲ್ಲ ಸರ್?
ಹೌದು ಸರ್, ಹೌದು.
ಆಮೇಲೆ ಅಂಗಡಿಯಲ್ಲಿ ನೋಡಿದೆ ಅಷ್ಟು ಐಟಮ್ ಇಟ್ಟಿದ್ದೀರಿ, ಎಲ್ಲವೂ ನೀವೇ ಮಾಡೋದ ಸ್ವಂತ?
ಎಲ್ಲ ನಾವೇ ಮಾಡೋದು ಸರ್.
ಹಾಂ
ಖಾರ ಐಟಮ್ಮು ಒಂದು ಮೂವತ್ತೈದು ವೆರೈಟಿ ಮಾಡ್ತೀವಿ ಖಾರ ಐಟಮು.
ಹಾಂ ಹಾಂ
ಸ್ವೀಟ್ ಐಟಮು ಒಂದು ಇವಾಗ ದಸರಾ ಇಲ್ ದಸರಾ ಸೀಸನ್ ಇಲ್ದಿರೋ ಟೈಮಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವೆರೈಟಿ ಮಾಡ್ತೀವಿ. ಯಾಕಂದರೆ ಸ್ವೀಟ್ ಇವಾಗೆಲ್ಲ ಶುಗರು ಡಯಟು ಅಂತೆಲ್ಲ ಬಂದು ಸ್ವಲ್ಪ ಕಮ್ಮಿ ಸ್ವೀಟ್ ತಿನ್ನೋರು.
ಹ್ಞೂ ಹ್ಞೂ
ಒಂದು ಇಪ್ಪತ್ತೈದು ಐಟಮು ಸ್ವೀಟ್ ಮಾಡ್ತೀವಿ, ಒಂದು ಮೂವತ್ತು ಮೂವತ್ತೈದು ಐಟಮು ಖಾರ ಮಾಡ್ತೀವಿ.
ಹ್ಞೂ
ಇವಾಗ ಇನ್ನೂ ಸ್ವಲ್ಪ ಚೇಂಜಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅದೊಂದು ಮಾಡಬೇಕು.
ಹಾಂ ಓ ಓ ಓ
ರೇಟು ಅಷ್ಟೇ ಸರ್. ರೇಟ್ ಇವಾಗ ನಾವು ನಾಲ್ಕು ವರ್ಷ ಆಯಿತು ರೇಟ್ ಜಾಸ್ತಿ ಮಾಡಿದೆ.
ಹ್ಞೂ
ಯಾಕಂದರೆ ನಮಗೆ ಕಷ್ಟ ಗೊತ್ತಿರೋದ್ರಿಂದ ಇವಾಗ ಬೇರೆಯವರು ಪ ತೊಗೊಳಕ್ಕೆ ಬಂದವರು ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಅಂತ ಹೇಳಿದಾಗ ಹಿಂದೆ ಮುಂದೆ ನೋಡ್ತಾರೆ.
ಹ್ಞೂ
ಸೊ ನಾವು ಒಂದು ನಾಲ್ಕು ವರ್ಷದಿಂದ ಏನು ರೇಟ್ ಜಾಸ್ತಿ ಮಾಡಿಲ್ಲ. ಬೇರೆ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ, ನಾವೇನು ರೇಟ್ ಜಾಸ್ತಿ ಮಾಡಿಲ್ಲ, ಯಾವುದನ್ನು ಮಾಡಿಲ್ಲ ಸರ್.
ಹ್ಞೂ ಮಾಡಿಲ್ಲ, ಅದರಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀರಿ.
ಅದರಲ್ಲೇ ಏನು ನಾಲ್ಕು ವರ್ಷದಿಂದ ಸೇಮ್ ರೇಟ್
ಖಾರ ಗೀರ ಎಲ್ಲ ಹೆಂಗೆ ಕೊಡ್ತೀರಿ?
ಸರ್. ಟೂ ಫಾರ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಕಿಲೋ, ಅಪ್ ಟು ಫೋರ್ ಹಂಡ್ರೆಡ್ವರೆಗೂ ಇದೆ.
ಹ್ಞೂ
ಫೋರ್ ಹಂಡ್ರೆಡ್ದು ಡ್ರೈ ಫ್ರೂಟ್ ಮಿಕ್ಸರ್ ಅಂತ ಬರುತ್ತೆ, ಅದು four hundred.
ಹಾಂ, Sweets?
Sweets eight hundred last rate. Three ಸಿಕ್ಸ್ಟಿಯಿಂದ start ಆಗುತ್ತೆ. ಜಿಲೇಬಿ ಟೂ ಫಾರ್ಟಿ ಕಿಲೋ
ಹಾಂ ಹಾಂ, ಎಲ್ಲವೂ ಸೇಲ್ ಆಗುತ್ತೆ ನಿಮ್ಮಲ್ಲಿ?
ಎಲ್ಲ ಸೇಲ್ ಆಗುತ್ತೆ ಸರ್. ಜಿಲೇಬಿ ಎಲ್ಲ ಡೈಲಿ ಯೂಸೇಜ್, ಅದು ಡೈಲಿ ಡೈಲಿ ಖಾಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಸ್ವೀಟ್ ಎಲ್ಲ two days three days life ಇರುತ್ತೆ ಆ ಥರ ಎಲ್ಲ ಖಾಲಿ ಮತ್ತೆ ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಅವೆಲ್ಲ ಖಾಲಿ ಆಗ್ತಾ ಇರುತ್ತೆ, ಮತ್ತೆ ಮಾಡ್ತೀರಿ ಸಾಯಂಕಾಲ?
ಸಂಜೆ ನಾಲ್ಕು ಗಂಟೆಯಿಂದ ಬಜ್ಜಿ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ
ಬಜ್ಜಿ ಐಟಮ್ ನಾವು ಫಸ್ಟ್ ನಮ್ಮ ಅಂಗಡಿ ಹೆಸರು ಇವಾಗಲೂ ಇರೋದೇ, ದೊಡ್ಡ ಅಂಗಡಿ ಮಾಡಿದ್ರು ವಿನಾಯಕ ಬಜ್ಜಿ ಸೆಂಟರ್ ಅಂತಲೇ ನಾವು ಇಟ್ಟಿರೋದು ಇವಾಗಲೂ.
ಹ್ಞೂ ಆ ಬಜ್ಜಿನೇ ಫೇಮಸ್.
ಯಾಕಂದರೆ ನಾವು ಬಜ್ಜಿ, ನಮ್ದು ಲೈಫ್ ಸ್ಟಾರ್ಟ್ ಆಗಿದೆ ಬಜ್ಜಿ ಅಂಗಡಿಯಿಂದ.
ಹ್ಞೂ, ಬರೀ ಬಜ್ಜಿ ಮಾಡ್ತಿದ್ರಿ ಅವಾಗ?
ಬರೀ ಬಜ್ಜಿ. ಫಸ್ಟು ಸ್ಟಾರ್ಟಿಂಗ್ ನಾವು ಬಜ್ಜಿ ಅಂಗಡಿ ಮಾಡಿದಾಗ ನಮ್ಮಪ್ಪ ಒಳಗಡೆ ಕೂತ್ಕೊಳ್ಳೋರು, ನಾನು ನಮ್ಮಮ್ಮ ಫುಟ್ಪಾತ್ ಮೇಲೆ ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ವಿ. ಫಸ್ಟ್ ದಿನ ವ್ಯಾಪಾರ ಅರವತ್ತು ರೂಪಾಯಿ.
ಹ್ಞೂ
ಮಳೆ ಬಂದರೆ ಒಂದು ಟಾರ್ಪಲ್ ಇರಲಿಲ್ಲ ನಿಂತ್ಕೊಳ್ಳೋಕ್ಕೆ. ಆಮೇಲೆ ಒಂದು ಕಂಬಿ ಎಲ್ಲ ಅಡ್ಜಸ್ಟ್ ಮಾಡಿ ನಮ್ಮ ತಂದೆಯವರು ಟಾರ್ಪಲೆಲ್ಲ ಹಾಕಿ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಕಷ್ಟಗಳು ನೋಡಿದೀವಲ್ಲ, ಏನು ಅನ್ಸಲ್ಲ ಇವಾಗ. ಇವಾಗ ಖುಷಿ ಆಗುತ್ತೆ, ಚೆನ್ನಾಗಿದ್ದೀವಿ.
ಹಾಂ ಹಾಂ ಹೊಂದಾಣಿಕೆ ಎಷ್ಟು ಮುಖ್ಯ ಅಂತೀರಿ ಇಬ್ರು ಗಂಡ ಹೆಂಡತಿ ಮಧ್ಯೆ?
ಇಬ್ಬರು ಹೊಂದ್ಕೊಂಡು ಹೋಗ್ಬೇಕು. ಅವ್ರು ಹೇಳಿದ್ದು ನಾವು ಕೇಳಬೇಕು, ನಾವು ಹೇಳಿದ್ದು ಅವ್ರು ಕೇಳಬೇಕು, ಹಂಗೆ ಸರ್.
ಹಾಂ,
ಕಷ್ಟ ಸುಖ ಸುಧಾರಿಸ್ಕೊಂಡು ಹೋಗ್ಬೇಕು.
ನೀವು ತವ್ರ ಮನೆ ಯಾವ್ದು ನಿಮ್ಮದು?
ನಮ್ಮದು ಕೊಲ್ಲೂರು ಹತ್ರ, ಕುಂದಾಪುರದ ಹತ್ರ ಕೊಲ್ಲೂರು ರೂಟು ಸರ್.
ಹಾಂ,
ಮಂಚೆ ಅಂತ ನಮ್ಮ ತಾಯಿ ಮನೆ ಊರು.
ಎಷ್ಟು ಜನ ಮಕ್ಕಳು ನೀವು?
ನಾವು ನಾಲ್ಕು ಹೆಣ್ಣು ಒಂದು ಗಂಡು ಸರ್.
ಹಾಂ, ಏನು ಮಾಡೋರು ನಿಮ್ಮಪ್ಪ?
ನಮ್ಮಪ್ಪಯ್ಯ ಇದೇ ಗಾರಿ ಕೆಲಸನೆಲ್ಲ ಮಾಡ್ತಿದ್ರು ಸರ್ ಅವಾಗ.
ಅವರು ಗಾರೆ ಕೆಲಸನೇ?
ಹೌದು ಸರ್.
ಹಾಂ
ನಮ್ಮ ತಂಗಿಯವರೆಲ್ಲ ಓದಿದ್ದಾರೆ ಸರ್, ನಾನು ಓದಲಿಲ್ಲ. ನಾನು ಅವರನ್ನೆಲ್ಲ ನೋಡ್ಕೊಳ್ಬೇಕಿತ್ತು, ನಾನು ಓದಲಿಲ್ಲ ಸರ್.
ಹಾಂ, ಹೌದಾ?
ಹೌದು ಸರ್.
ಓ, ದೊಡ್ಡ ತ್ಯಾಗನೇ ಮಾಡ್ಬಿಟ್ಟಿದ್ದೀರಲ್ಲಮ್ಮ ನೀವು.
ಹೌದು, ನಾನು ಸ್ಕೂಲ್ ಮೆಟ್ಲು ಕೂಡ ಹತ್ತಲಿಲ್ಲ ಸರ್, ನಂಗೆ ಇದು ಬರಲೇ ಇಲ್ಲ.
ಎಷ್ಟು ಜನ ತಂಗಿಯರನ್ನ ಎಲ್ಲಿವರೆಗೆ ಓದಿಸಿದ್ರಿ?
ಮೂರು ಜನ ಹತ್ತನೇ ಕ್ಲಾಸು ಲಾಸ್ಟ್ ಸರ್. ಆ ಕಡೆ ಎಲ್ಲ ಹಳ್ಳಿ ಅಲ್ಲ ಆವಾಗ, ಸ್ಕೂಲೆಲ್ಲ ದೂರ ದೂರ ಹೋಗೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ,
ನಮ್ಮ ತಂಗಿಯವರೆಲ್ಲ
ಅವ್ರಿಗೆಲ್ಲ ಮದುವೆ ಗಿದ್ವೆ ಜವಾಬ್ದಾರಿ ಎಲ್ಲ ನೀವೇ ತಗೊಂಡು ಮುಂದೆ ನಿಂತು ಮಾಡಿ ಆ ಥರದ್ದೆಲ್ಲ ಮಾಡಿದ್ರ?
ನಮ್ಮ ಕೈಲಿ ಏನಾಗುತ್ತೆ ಸರ್, ಏನೋ ಎಡದಷ್ಟೆಷ್ಟು ಸಹಾಯ ಮಾಡಿದ್ದೀವಿ.
ಮಾಡಿ ಹಾಂ ಮಾಡಿದ್ರು.
ನಮ್ಮ ತಂದೆನೇ ಎಲ್ಲ ಮಾಡಿದ್ರು. ಹ್ಞೂ ಸರ್.
ಹಾಂ
ಶ್ರೀಮಂತರಿಗಂತೂ ಕೊಡಲಿಲ್ಲ, ಏನೋ ನಮ್ಮ ಥರನೇ.
ಹಾಂ, ಎಲ್ಲ ಚೆನ್ನಾಗಿದ್ದಾರಾ?
ಹಾಂ, ಚೆನ್ನಾಗಿದ್ದಾರೆ ಸರ್ ಇವತ್ತು.
ನಿಮ್ಮನ್ನ ನೋಡಿ ಏನಂತಾರೆ ನಿಮ್ಮ ತಂಗಿಯರೆಲ್ಲ ಇವತ್ತು?
ಅದೇ ಓದಿರೋದೇ ಒಂದು ಚಿಂತೆ ಸರ್ ಅವರಿಗೆ. ನಮ್ಮಕ್ಕ ನಮಗೋಸ್ಕರ ನಮ್ಮಕ್ಕ ಓದಲಿಲ್ಲ ಅಂತ ಹೇಳ್ತಾರೆ ಇವಾಗ, ಇವಾಗಲೂ ಹೇಳ್ತಾರೆ.
ಚಿಂತೆ. ಹ್ಞೂ, ಬಟ್ ಏನು ಕಡಿಮೆ ಏನಾಗಿಲ್ಲಲ್ಲ, ಈಗ ಚೆನ್ನಾಗಿದ್ದೀರಲ್ಲ, ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸಿದಿರಿ.
ಇಲ್ಲ ಸರ್, ಹಾಂ ಓದಿಸಿದ್ದೀವಿ ಸರ್.
ಹಾಂ, ಹಾಗೆ ಈಗ ಅವರು ಆರ್ನೂರು ರೂಪಾಯಿದಲ್ಲಿ ಜೀವನ ಮಾಡಿದ್ದು ಒಂದು ಕಾಲ, ಈಗ ನಮ್ಮ ಕಾಲಕ್ಕೆ ಬಂದಿದ್ದೀವಿ.
ಹೌದು ಸರ್.
ನೀವು ಹೇಳಿ ಹೇಗೆ ಜೀವನ ಈಗ ಎಲ್ಲಿಗೆ ಬಂದು ನಿಂತಿದೆ?
ಸರ್ ಇವಾಗ ನಾವು ಇವಾಗ ನಾವು ಇವಾಗ ಬೇಕಂದ್ರೂ ಆರ್ನೂರು ರೂಪಾಯಿ ಜೀವನ ಮಾಡೋಕೆ ರೆಡಿ ಇದ್ದೀವಿ.
ಹ್ಞೂ
ಬಟ್ ಇವಾಗಿರೋ ಮಕ್ಳಿಗೆ, ಇವಾಗಿರೋರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಯಾಕಂದರೆ ಫುಡ್ ಸಿಸ್ಟಮ್ ಡೈಲಿ ಸಂಜೆ ಆದರೆ ಮಸಾಲೆ ಪುರಿ. ಇವಾಗ ನಮ್ಮ ಅಂಗಡಿಗೆ ಎಷ್ಟೊಂದು ಜನ ಬರ್ತಾರೆ ಸ್ನ್ಯಾಕ್ಸ್ ತಿನ್ನೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅರ್ಧ ಕೆ ಜಿ ತೊಗೊಂಡ್ರೆ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಆ ಥರ ಖರ್ಚಾಗುತ್ತೆ. ಆ ಥರ ನಮ್ಗೆ ಅವಾಗೆಲ್ಲ ಅಷ್ಟೆಲ್ಲ ಸರ್. ಅವಾಗೆಲ್ಲ ಬಜ್ಜಿ ನಿಮ್ಗೆ ಹತ್ತು ರೂಪಾಯಿಗೆ ಇಪ್ಪತ್ತು ಪೀಸು ಆ ಥರ ಕೊಡೋರು.
ಹ್ಞೂ
ಐಟಮ್ ರೇಟ್ಗಳು, ಕಾಸ್ಟ್ ಆಫ್ ಲಿವಿಂಗ್ ಕಮ್ಮಿ ಇತ್ತು ಸರ್ ಅವಾಗ. ಇವಾಗ ತುಂಬ ಜಾಸ್ತಿ.
ಹ್ಞೂ
ಅವಾಗ ನಮ್ಮದು ಪ್ರಾವಿಷನ್ ಬಿಲ್ಲೇ ಆರುನೂರು ರೂಪಾಯಿ, ಎಂಟುನೂರು ರೂಪಾಯಿ ದಾಟ್ತಾ ಇರಲಿಲ್ಲ ದಿನಕ್ಕೆ.
ಹ್ಞೂ
ಇವಾಗ ಹದಿನೈದು ಸಾವಿರ, ಹದಿನೇಳು ಸಾವಿರ ಬೇಕು ಪ್ರಾವಿಷನ್ ಐಟಮ್. ಆ ಥರ ಅಲ್ಲ ಸರ್, ಅಂಗಡಿಗೆ.
ಪ್ರಾವಿಷನ್ ಮನೆಗೆ ನೀವು ಹೇಳ್ತಿರೋದು? ಅಂಗಡಿಗೆ ಎಷ್ಟು ದಿವಸಕ್ಕೊಮ್ಮೆ ಹಾಕ್ತೀರಿ?
ಗ್ಯಾಸು ಗ್ಯಾಸ್ಗೆನೆ ದಿನ ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಆಗ್ಬಿಡುತ್ತೆ
ಹ್ಞೂ ಹ್ಞೂ ಎಷ್ಟು ದಿವಸಕ್ಕೊಮ್ಮೆ ಹಾಕ್ತೀರಿ ಐಟಮ್?
ಸರ್. ಎರಡು ದಿವಸಕ್ಕೆ ಒಂದ್ಸಲ
ಹ್ಞೂ ಎರಡು ದಿವಸಕ್ಕೊಂದ್ಸಲ ಹದಿನೈದು ಇಪ್ಪತ್ತು ಸಾವಿರ ಬೇಕೇ ಬೇಕು.
ಹದಿನೈದು ಸಾವಿರ ಬೇಕೇ ಬೇಕು ಸರ್.
ಹಾಂ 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 ಯಾವ್ದು ಹೆಚ್ಚು ಖರ್ಚಾಗುತ್ತೆ ನಿಮ್ಮಲ್ಲಿ?
ಕಡಲೆ ಹಿಟ್ಟು, ಯಾಕಂದರೆ ನಾವು ಕಡಲೆ ಹಿಟ್ಟು ಜೋಳದ ನಿಮಗೆ ಮಿಕ್ಸರು ನಮ್ಮ ಅಂಗಡಿಯಿಂದ ಸ್ವಲ್ಪ ಮುಂದೆ ಹೋದ್ರೇ ನಿಮಗೆ ನೂರತ್ತು ರೂಪಾಯಿ, ನೂರಿಪ್ಪತ್ತು ರೂಪಾಯಿಗೆಲ್ಲ ಮಿಕ್ಸರ್ ಸಿಗುತ್ತೆ ಕೆ ಜಿ.
ಹ್ಞೂ ಹ್ಞೂ
ನೋಡೋರ್ಗೆ ಏನು ಸರ್, ಇವಾಗ ಗೊತ್ತಿಲ್ಲದೆ ಇರೋರ್ಗೆ ಎಲ್ಲ ಒಂದೇ ಥರ ಇದೆ, ಏನಕ್ಕೆ ನಿಮ್ಮದು ಇನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಅಲ್ಲಿ ಯಾಕೆ ನೂರ ಹತ್ತು ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಏನು ಅಂದರೆ ಜೋಳದ ಹಿಟ್ಟಲ್ಲಿ ಮಾಡೋದಕ್ಕೂ ಕಡಲೆ ಹಿಟ್ಟಲ್ಲಿ, ಪ್ಯೂರ್ ಕಡಲೆ ಹಿಟ್ಟಲ್ಲಿ ಮಾಡೋದಕ್ಕೂ ವ್ಯತ್ಯಾಸ ಇರುತ್ತೆ.
ಅವ್ರು ಒಂದ್ಸಲ ತಿಂದು ನೋಡಿದ್ರೆ ಗೊತ್ತಾಗುತ್ತೆ.
ತಿನ್ನೋ ಒಬ್ಬೊಬ್ರಿಗೆ ದುಡ್ಡಿನ ಮ್ಯಾಟ್ರ್ ಆಗುತ್ತೆ ಸರ್.
ಹ್ಞೂ
ಒಬ್ಬೊಬ್ರು ಹಿಂದೆ ಮುಂದೆ ನೋಡಲ್ಲ, ನಾನ್ನೂರು ರೂಪಾಯಿ ಕೊಡು ಒಂದು ಕೆ ಜಿ, ಎರಡು ಕೆ ಜಿ ಅಂತಾರೆ.
ಹ್ಞೂ
ಆ ಥರ ಒಬ್ಬೊಬ್ರು ನೂರ ಹತ್ತು ರೂಪಾಯಿ ಸಿಗುತ್ತೆ ಅಲ್ಲಿ ಅಂತಾರೆ. ಸರಿ ಅಲ್ಲೇ ತೊಗೊಳ್ಳಿ ಸರ್ ಅಂತೀವಿ.
ಹ್ಞೂ
ಇನ್ನೇನು ವಾದ ಮಾಡೋಕ್ಕಾಗಲ್ಲ ಕಸ್ಟಮರ್ಗಳ ಹತ್ರ.
ಕಸ್ಟಮರ್ ಹತ್ರ. ಹಾಂ
ನೂರ ಹತ್ತು ರೂಪಾಯಿ ಕೆ ಜಿ ಕೊಡ್ತಾರೆ ಅಂದರೆ ಸರ್ ಎಣ್ಣೆ ರೇಟ್ ಏನಿದೆ ಇವಾಗ, ಕಡಲೆ ಹಿಟ್ಟು ರೇಟ್ ಏನಿದೆ, ಗ್ಯಾಸ್ ಏನಿದೆ, ಲೇಬರ್ ಏನಿದೆ, ಎಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ ಹ್ಞೂ
ನೂರ ಹತ್ತು ರೂಪಾಯಿಗೆ ಯಾವ ಥರ ಐಟಮ್ ಹಾಕೋಕ್ಕಾಗುತ್ತೆ ಸರ್?
ಹ್ಞೂ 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 ಹ್ಞೂ
ನಾವು ಇವಾಗಲೂ ನಾವು ಮುನ್ನೂರು ರೂಪಾಯಿ ಮಾರಬೇಕು ಲೆಕ್ಕದಲ್ಲಿ, ನಮಗೇನು ಲಾಸ್ ಇಲ್ಲ.
ಹ್ಞೂ
ಇನ್ನೂರ ನಲ್ವತ್ತು ಮಾಡ್ತಿರೋದ್ರಲ್ಲಿ ಲಾಸ್ ಇಲ್ಲ.
ಹ್ಞೂ
ಇರೋ ಲಾಭದಲ್ಲೇ ಇವಾಗ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಒಟ್ಟು ಮೂರು ವರ್ಷದಿಂದ, ಮೂರು ನಾಲ್ಕು ವರ್ಷದಿಂದ ನಾವು ಐಟಮ್ ರೇಟ್ ಜಾಸ್ತಿ ಮಾಡಿಲ್ಲ ಸರ್.
ಹ್ಞೂ ಹ್ಞೂ
ಕಸ್ಟಮರ್ಗೂ ಜಾಸ್ತಿ ಅನ್ನಿಸ್ಬಾರ್ದು, ಅವ್ರಿಗೂ ಒಳ್ಳೆ ಒಳ್ಳೆ ರೇಟ್, ಒಳ್ಳೆ ತುಂಬ ಜನ ಬಂದವರು ಅಷ್ಟೇ ಅದೇ ಹೇಳ್ತಾರೆ, ಒಳ್ಳೆ ರೇಟು, ಒಳ್ಳೆ ಕ್ವಾಂಟಿಟಿ, ಕ್ವಾಲಿಟಿ ಕೊಡ್ತೀರಾ ನೀವು.
ಹ್ಞೂ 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 ರಜಾ ಯಾವತ್ತಾದ್ರೂ ಇದೆಯಾ?
ರಜಾ ಇಲ್ಲ ಸರ್, ರಜಾ ಮಾಡಿಲ್ಲ.
ರಜಾ ಇಲ್ಲ.
ಎರಡು ವರ್ಷ ಆಯ್ತು ಅಲ್ಲಿ ಹೊಸ ಬಿಲ್ಡಿಂಗ್ ಹೋಗಿ, ಇದುವರೆಗೂ ಒಂದ್ಸಲನೂ ರಜಾ ಮಾಡಿಲ್ಲ, ಒಂದಿನಾನೂ ರಜಾ ಮಾಡಿಲ್ಲ ಸರ್.
ಹಾಂ ಒಂದು ದಿವಸನೂ ರಜಾ ಇಲ್ಲ. ಇವು ಹೆಂಗೆ ಸರ್, ಎಲ್ಲಿಂದ ಎನರ್ಜಿ ಅದು?
ಎನರ್ಜಿ ದೇವರು ಸರ್,
ಹಾಂ
ದೇವರು, ಹುಡುಗರು ಹುಡುಗರು ನಮ್ಮ ಎನರ್ಜಿ.
ಹೌದಾ?
ಇಲ್ಲ, ಅವರೇ ಕೆಲ್ಸದ ಹುಡುಗರೆ, ಅವ್ರಿದ್ರೇನೆ ಸರ್.
ಹ್ಞೂ
ಪ್ರತ್ಯೇಶ್ ಅಂತ, ಪ್ರತ್ಯೇಶ್, ಗುಂಡ್ಲುಪೇಟೆ ಸ್ಕೂಲಿ.
ಯಾವ ಊರು? ಹೌದಾ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವಿಲ್ಲಿ ಆರು ವರ್ಷದಿಂದ ಮಾಡ್ತಾಯಿದ್ವಿ.
ಆರು ವರ್ಷ. ನಿಮ್ಮ ಹೆಸರು ಸರ್?
ಶಶಿಧರ್ C S, ಮಂಡ್ಯ.
ಯಾವ ಊರು? ಎಷ್ಟು ವರ್ಷದಿಂದ ನೀವು?
ಹದಿಮೂರು ವರ್ಷದಿಂದ ಇದೆ.
ಗುರುರಾಜ್, ಕುಣಿಗಲ್.
ಹಾ, ಕುಣಿಗಲ್ಲ. ನೀವು ಎಷ್ಟು ವರ್ಷ?
ಹಾಂ, ನಾವೊಂದು ಎರಡು ವರ್ಷ ಮೂರು ವರ್ಷ ಆಯ್ತು.
ಹೌದಾ? ನೀವು ಏನೇನ್ ಮಾಡ್ತೀರಿ ಸರ್ ಇಲ್ಲಿ?
ಬಜ್ಜಿ ಐಟಮು, ಪಕೋಡ, ಮದ್ದೂರು ವಡೆ, ರವೆ ವಡೆ, ಜಿಲೇಬಿ.
ಹಾ, ಎಲ್ಲ ನೀವೇ ಮಾಡ್ತೀರಿ? ಹಾ, ಎಲ್ಲ ಮಾಡಕ್ ಬರುತ್ತೆ.
ಹಾಂ,
ಹಾ, ಏನ್ ಹೇಳ್ತೀರಿ ಇಲ್ಲಿ ಹೇಗಿದೆ ನಿಮ್ಮ ವ್ಯವಸ್ಥೆ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿದೆ,
ಚೆನ್ನಾಗಿದ್ದೀರಾ? ಓನರ್ ಬಗ್ಗೆ ಏನ್ ಹೇಳ್ತೀರಿ?
ಪರವಾಗಿಲ್ಲ.
ನೀವು ಸರ್
ನಾನು ಆರು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ತುಂಬ ಚೆನ್ನಾಗಿತ್ತು.
ಏನ್ ಕೆಲಸ ಮಾಡ್ತೀರಿ ನೀವು?
ಒಂದು ಆಲ್ರೌಂಡು ಆಲ್ರೌಂಡು.
ಹಾ, All round.
ನೋಡಿ, ಮಳೆ ಬಂದಾಗ ಕೊಡೆ ಹಿಡ್ಕೊಂಡು ಶುರುವಾಗಿದ್ದು ಇವತ್ತೊಂದು ನಾಲ್ಕು ಜನ ಕೆಲಸ ಕೊಟ್ಟಿದ್ದೀರಿ, ಏನನ್ಸುತ್ತೆ?
ಹೌದು ಸರ್, ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ.
ಹ್ಞೂ
ಇವಾಗ ನಮ್ಮ ತಂದೆ ತಾಯಿಯವರು ಆರಾಮಾಗಿದ್ದಾರೆ. ಇವಾಗ ವಯಸ್ಸಾಗ್ತಾ ಆಗ್ತಾ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಬರುತ್ತೆ, ಆದರೂ ಚೆನ್ನಾಗಿದ್ದಾರೆ.
ಹ್ಞೂ
ನನ್ನ ನನ್ನ ಹೆಂಡತಿ, ನನ್ನ ಮಗು
ಹ್ಞೂ
ಖುಷಿ ಆಗುತ್ತೆ.
ಹ್ಞೂ
ನನ್ನ ಮಗ ಇವಾಗ ಎರಡು ವರ್ಷ ಅವನಿಗೆ
ಹ್ಞೂ ತುಂಬ ಜನ ಫುಟ್ಪಾತಿಗೆ ಬರೋಕ್ಕೆ ಹೆದರ್ಕೋತಾರೆ.
ಓಡಾಡ್ಕೊಂಡು
ಕಾರಣ ಏನು ಅಂತ ಹೇಳಿದ್ರೆ, ಆ ಹೊರಗಿನವ್ರಕ್ಕಿಂತ ಮನೆಯವ್ರದೇ ಅವ್ರಿಗೆ ಸಂಬಂಧಿಕರು ಏನಂದ್ಬಿಡ್ತಾರೋ, ಗೊತ್ತಿರೋರು ಪರಿಚಯ ಇರೋರು ಏನಂದ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಹಂಗಾಗಿ ಬರೋದಕ್ಕೆ ಹೆದರ್ತಾರೆ. ಅದಕ್ಕೆ ನೀವೊಂದು ದೊಡ್ಡ ಉದಾಹರಣೆ, ಏನು ಹೇಳ್ತೀರಿ?
ಗೊತ್ತಿರೋರು, ನಮ್ಮ ರಿಲೇಷನ್ಗಳು ಒಂದಷ್ಟು ಜನ, ಅವರೆಲ್ಲ ನಮ್ಮ ತಂದೆ ತಾಯಿಗೆ ಮಾತಾಡಿರೋದು ಅದೆಲ್ಲ ಗೊತ್ತು, ಮಾತಾಡಿದ್ದೆಲ್ಲ ಕೇಳಿದ್ಮೇಲೆ ಇಲ್ಲ ನಾವು ಬೆಳಿಬೇಕು ಅಂದ್ಕೊಂಡು ಫುಟ್ಪಾತ್ ಮೇಲಾದ್ರೂ ಪರವಾಗಿಲ್ಲ ಅಂದ್ಕೊಂಡು ಫುಟ್ಪಾತ್ ಮೇಲೆ ನಿಂತ್ಕೊಂಡು ವ್ಯಾಪಾರ ಮಾಡಿದ್ದು.
ಹ್ಞೂ ಹ್ಞೂ ಹೇಳಿ, ನಿಮ್ಮ ಅಳಿಯನ ಬಗ್ಗೆ ಏನು ಹೇಳ್ತೀರಿ? ಎಷ್ಟು ಹೆಮ್ಮೆ ಇದೆ ನಿಮಗೆ?
ಏನು ಯಾವ ಯಾವ ಏನು ಒಂದು ಹೇಳುವಂಥದ್ದು ಏನಿಲ್ಲ ನಮ್ಮಲ್ಲಿ.
ಹೌದಾ?
ಹಾಂ, ಏನಿಲ್ಲ.
ಹಾ, ಪುಣ್ಯ ಮಾಡ್ರಿ, ಒಳ್ಳೆ ಅಳಿಯನ್ ಪಡೆದಿದ್ದೀರಿ.
ಹೌದು
ಹಾ, ಮಗಳ ಅಳಿಯ ಚೆನ್ನಾಗಿದ್ದಾರೆ. ಒಬ್ಬ ತಂದೆಗೆ ಇನ್ನೇನ್ ಬೇಕಲ್ವಾ?
ಹೌದು ಸರ್,
ನೀವು ಇವ್ರ ಜೊತೆ ಸಹಕಾರ ಮಾಡ್ತಾ ಇದ್ದೀರಿ.
ಹೌದು ಹೌದು. ಅಂದರೆ ನಮ್ಮದು ರಿಟೈರ್ಮೆಂಟ್ ಏಜ್ ಅಲ್ವಾ.
ಏನ್ ಮಾಡ್ತಿದ್ರಿ?
ಮೊದ್ಲು ಅಂದರೆ ನಾವು ಮುಂಚೆ ಒಂದು ಒಂದು ಕಡೆ ಹೋಟ್ಲಲ್ಲಿ ಇಪ್ಪತ್ತ್ಮೂರು ವರ್ಷ ಒಂದೇ ಹೋಟ್ಲಲ್ಲಿ ಮಾಡಿದ್ದೀನಿ, ರೆಸಿಡೆನ್ಸಿ ರೋಡಲ್ಲಿ ಬಳ್ಳಾಳ್ ಅಂತ.
ಹಾ ಹಾ
ಅಲ್ಲಿ ರಿಟೈರ್ ಆದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ರಿಟೈರ್ಡ್ ಆದೆ. ರಿಟೈರ್ ಆದಮೇಲೆ ಇಲ್ಲಿ ಬರ್ತಾಯಿದ್ದೀನಿ.
ಏ ಮಕ್ಳು ಎಷ್ಟು ಜನ ನಿಮ್ಗೆ?
ನಮಗೆ ಎರಡು, ಹಾಂ, ಒಂದು ಹೆಣ್ಣು ಒಂದು ಗಂಡು.
ಇಬ್ರು ಹೆಣ್ಮಕ್ಳ? ಹಾ, ಮಗ ಏನ್ ಮಾಡ್ತಾರೆ?
ಮಗ ಟಿ ಸಿ ಎಸ್ ಅಲ್ಲಿ ಕೆಲಸ ಮಾಡ್ತಾನೆ ಈಗ ರೀಸೆಂಟ್ಲಿ.
ಹೌದಾ? ಹ್ಮ್
ಹಾಗೆ ಇಪ್ಪತ್ತ
ಈ ಅಳಿಯನ್ ಜೊತೆ ಚೆನ್ನಾಗಿದ್ದೀರಿ, ಸೂಪರ್.
ಮತ್ತು ನಾವು ಕೂತ್ಕೊಳ್ಳೋಕ್ಕಾಗಲ್ಲಲ್ಲ ಮನೆಯಲ್ಲಿ ಸುಮ್ಮನೆ.
ಹೌದು, ಏನಾದ್ರೂ ಮಾಡ್ತಾನೆ ಇರ್ಬೇಕು. ಹೌದು.
ಸ್ವಂತ ಉದ್ಯೋಗಕ್ಕೆ ಟ್ರೈ ಮಾಡಿ,
ಹ್ಮ್
ತುಂಬ ದುಡ್ಡು ಹಾಕಿ ಕಳ್ಕೊಳಕ್ಕೆ ಹೋಗಬೇಡಿ.
ಹ್ಮ್
ಕೈಯಲ್ಲಿ ನಿಮ್ಗೆ ಏನು ಕೆಲಸ ಗೊತ್ತಿದ್ರೆ ಆ ಕೆಲಸದ ಬಗ್ಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ.
ಹ್ಮ್
ಅಕಸ್ಮಾತ್ ಏನೂ ಗೊತ್ತಿಲ್ಲ ಅಂದರೆ, ದುಡ್ಡು ಕಳ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ, ಯಾವ್ದಾದ್ರು ಇಂಥ ಕೆಲಸ ಅಂಥ ಕೆಲಸ ಅಂತ ಇಲ್ಲ, ಜೀವನಕ್ಕೆ ಯಾವ ಕೆಲಸ ಮಾಡಿದ್ರೂ ತಪ್ಪಲ್ಲ.
ಹ್ಮ್ ಹ್ಮ್
ಕೆಟ್ಟ ಕೆಲಸ ಬಿಟ್ಟು ಒಂದು ಒಳ್ಳೆ ಕೆಲಸ ಅಂತ ಹಿಡ್ಕೊಂಡು ಮಾಡಿದ್ರೆ ಒಳ್ಳೇದು ಸರ್.
ಹ್ಮ್ ಬಟ್ ಆ್ಯಕ್ಚುಲಿ ಇದು ಓದೋ ಮುಂದೆನೆ ಒಳ್ಳೆ ಒಂದಿಷ್ಟು ಹಿಂಗ್ ಮಾಡ್ಕೊಂಡ್ಬಿಟ್ರೆ ಬೆಟರ್ ಅನ್ಸುತ್ತೆ, ನಾಲ್ಕೈದು ವರ್ಷ ಕಳೆದಾದ್ಮೇಲೆ ಮಾಡೋದಕ್ಕಿಂತ.
ಹಾಂ ಸರ್, ಇವಾಗ ನಾನು ಡಿಗ್ರಿ ಓದಿ ಕೆಲ್ಸಕ್ಕೆ ಹೋದ್ಮೇಲೆ ಅಂಗಡಿಗೆ ಹೋಗೋಕ್ಕೆ ನನಗೆ ಇಷ್ಟ ಆಗ್ತಾ ಇರಲಿಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ನಿಂತ್ಕೋ ಮೈಯೆಲ್ಲ ಗಲೀಜಾಗುತ್ತೆ, ಅದೆಲ್ಲ ನನಗೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಮ್
ನಾನು ಈ ತಿಂದನೇ ಮಾಡ್ಕೊಂಡ್ ಬಂದಿರೋದ್ರಿಂದ ಇವಾಗ ಹುಡುಗರು ಬಂದಿಲ್ಲ ಅಂದ್ರೂ ನಾನು ಪಾತ್ರೆ ತೊಳೆಯಕ್ಕೆ ರೆಡಿ ಇರ್ತೀನಿ, ಕಸ ಗುಡ್ಸೋಕೆ ರೆಡಿ ಇರ್ತೀನಿ, ಅಂಗಡಿ ತೊಳೆದು ಮಾಡೋಕೆ ರೆಡಿ ಇರ್ತೀನಿ.
ಹ್ಮ್ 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 ಹ್ಮ್
ಇವಾಗ ಮೊನ್ನೆ ದೀಪಾವಳಿ ಆದ್ಮೇಲೆ ನಾಲ್ಕು ಜನ ಇರಲಿಲ್ಲ ಹುಡುಗರು ನಮ್ಮ ಹತ್ರ, ಎಲ್ಲ ನಾವೇ ಮಾಡೋ ಹನ್ನೊಂದು ಗಂಟೆ ಮನೆ ಬರ್ತಿದ್ವಿ.
ಹ್ಮ್ ಓಕೆ.
ಎಲ್ಲದಕ್ಕೂ ರೆಡಿ ಇರ್ಬೇಕು ಸರ್ ಅಂಗಡಿ ಮಾಡೋದು.
ಹಾಂ ಹಾಂ ಈಗ ಹೋದರೂ ಎಷ್ಟು ಸಂಬಳ ಇದೆ ಸರ್ ಕಂಪನಿಗಳಲ್ಲಿ ಹೋದರೂ ಕೂಡ?
ಸರ್ ಇವಾಗ ಸ್ಟಾರ್ಟಿಂಗ್ ನಿಮಗೆ ಹದಿನೈದು ಇಪ್ಪತ್ತು ಸ್ಟಾರ್ಟಿಂಗಲ್ಲಿ ಅಷ್ಟೇ
ಏನು ಅಷ್ಟೇ? ಹಂಗಾರೆ ನಾನು ನಿಮ್ಮನ್ನ ಡೈಲಿ ಎಷ್ಟು ಬಿಸ್ನೆಸ್ ಮಾಡ್ತೀರಿ ಅಂತ ಕೇಳಲ್ಲ, ತಿಂಗಳಿಗೆ ಅಥವಾ ವರ್ಷಕ್ಕೆ ಟ್ರಾನ್ಸಾಕ್ಷನ್ ಎಷ್ಟು ನಡೆಯುತ್ತೆ ಸರ್?
ಸರ್. ಬಿಸ್ನೆಸ್ ಎಲ್ಲ ಸೇ ತಿಂಗಳಿಗೆ ಒಂದು ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್, ಎಲ್ಲ ಖರ್ಚು ವೆಚ್ಚ ಎಲ್ಲ ಸೇರಿ.
ಐದರಿಂದ ಆರು ಲಕ್ಷ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ ಸೇರಿ ಅಷ್ಟು ಮಾಡ್ತೀರಿ ಅಲ್ವಾ?
ಹೌದು. ಹೌದು.
ಅದರಲ್ಲಿ ಲೇಬರ್ ಇದ್ದಾರೆ, ಅಂಗಡಿ ಬಾಡಿಗೆ ಇದೆ, ಮಟೀರಿಯಲ್ ಖರ್ಚಿದೆ ಅಲ್ವಾ?
ಹೌದು, ಎಲ್ಲ ಇದೆ.
ಅದೆಲ್ಲ ತೆಗೆದು ನಿಮ್ಗೆ ಉಳಿಬೇಕು.
ಹೌದು ಸರ್.
ಬಟ್ ಒಂದು ಹೆಮ್ಮೆಯಿಂದ ಹೇಳ್ಕೋಬೋದಾ, ನಾನು ಒಂದು ಒಳ್ಳೆ ಸ್ಯಾಲ್ರಿಲಿ ಬದುಕ್ತಾ ಇದ್ದೀನಿ ಇಲ್ಲೇ ಸ್ವಂತ ಬಿಸ್ನೆಸ್ ಮಾಡಿ ಅಂತ?
ಹೌದು ಸರ್, ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ, ಒಂದು ಒಳ್ಳೆ ಸ್ಯಾಲ್ರಿಲಿ ಬದುಕ್ತಾ ಇದ್ದೀನಿ ನಾನು.
ಹಾ ಅಲ್ವಾ?
ಹೌದು ಸರ್.
ಓಕೆ, ಮುಂದಿನ ಕನಸುಗಳೇನು ಸರ್?
ಮುಂದಿನ ಕನಸು ಮಾಮೂಲಿ ಮಿಡಲ್ ಕ್ಲಾಸ್ ಅವ್ರದ್ದೇನಿರುತ್ತೆ ಸರ್, ಮನೆ ತಗೊಳ್ಳೋದು.
ಹಾಂ, ಒಂದು ಮನೆ ತಗೋಬೇಕಂತಿದೆ.
ನನ್ನ ಹೆಂಡತಿ ಮೇಕಪ್ ಕೋರ್ಸ್ ಮಾಡಿದ್ದಾಳೆ, ಅವಳು ಒಂದು ಸ್ಟುಡಿಯೋ ಮಾಡಿಕೊಡ್ಬೇಕು.
ಓಕೆ. ಹಾಂ,
ನನ್ನ ಮಗಂಗೆ ಒಳ್ಳೆ ಎಜುಕೇ ಎಜುಕೇಷನ್ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅವನು ಕಷ್ಟನೂ ತೋರಿಸ್ಬೇಕು ಅನ್ನೋದಿದೆ.
ಓಕೆ. <laughs>
ಒಂದು ಸ್ವಲ್ಪ ಒಂದು ಏಜಿಗೆ ಬಂದಮೇಲೆ ಅಂಗಡಿ ಕರೆಸ್ಬಿಟ್ಟು ಕಸ ಗಿಸ ಹೊಡೆಯೋದು ಕಲ್ ಮಾಡಿಸ್ತೀನಿ ಸರ್.
ಹಾಂ ಹಾಂ, ಓ, ಮುಂದಿನ ಪೀಳಿಗೆ ರೆಡಿ ಆಗ್ಬೇಕಂತ.
ಇಲ್ಲ ಮಾಡಿಸ್ತೀನಿ, ಯಾಕಂದರೆ ಅವನಿಗೂ ನಾಳೆ ದಿನ ಅವ್ರ ಜನ್ರೇಷನಲ್ಲಿ ನಮ್ಮ ಏಜಿಗೆ ಬರೋಷ್ಟರಲ್ಲಿ ಏನೇನು ಚೇಂಜಸ್ ಆಗಿರುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಅವ್ನಿಗೊಂದು ವೆಲ್ ಸೆಟಲ್ ಒಂದು ಅಂಗಡಿ ಅಂತ ನಮ್ಮ ಅಪ್ಪ ಮಾಡಿ, ನಮ್ಮ ನನ್ಗೆ ಇದೆಯಲ್ಲ ಈಗ ನಮ್ಮಪ್ಪ ಮಾಡಿದ್ದಾರೆ ಅಂತ, ಅವನಿಗೂ ಒಂದು ಇರಬೇಕು, ನಮ್ಮಪ್ಪ ಒಂದು ಮಾಡಿದಾರಪ್ಪ ಈಗ ಅಂತ ಅಷ್ಟೇ.
ಹ್ಞೂ ಹ್ಞೂ
ನಮ್ಮ ಅಪ್ಪಂಗೆ ಇವಾಗಲೂ ಅರವತ್ತೆರಡು ಅರವತ್ತ್ಮೂರು ವರ್ಷ, ಇವಾಗ್ಲೂ ಮೊನ್ನೆ ಹೋಟ್ಲು ಮಾಡಿದ್ರು, ಎಕ್ಸ್ಪೀರಿಯನ್ಸ್ ಇರೋರೇ ಹೋಟ್ಲು ಮಾಡಿ ಸ್ವಲ್ಪ ಕೈ ಸುಟ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇವಾಗಲೂ ಅವ್ರಿಗೆ ಅದೇ ಹುಮ್ಮಸ್ಸು, ಇವಾಗಲೂ ದುಡಿಯೋಕೆ ಅವ್ರು ಯಾವಾಗಲೂ ರೆಡಿ
ಬಟ್ ಈಗ ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಎಷ್ಟೋ ಡಬಲ್ ಡಿಗ್ರಿಗಳು ಮಾಡಿದವ್ರು ಸೋತ್ ಹೋಗ್ತೀವಿ, ಏನೂ ಓದ್ಲಾರ್ದು ಇಬ್ಬರು ಒಂದು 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 ಬದುಕು ನಿಲ್ಸಿದಾರಲ್ವ ಗಟ್ಟಿಯಾಗಿ
ಸರ್. ಅದೇ ನಾ ನಾವು ಕಾಲೇಜಲ್ಲಿ ಸ್ಕೂಲಲ್ಲಿ ಕಲ್ತಿರೋ ಪಾಠಕ್ಕಿಂತ ಅವ್ರಿಗೆ ಜೀವನಗಳು ಕಲ್ಸಿರೋ ಪಾಠ ಜಾಸ್ತಿ.
ಅಲ್ವಾ?
ಹೌದು ಸರ್, ಗ್ರೇಟು.
ಗ್ರೇಟ್ ಅದು ಅನ್ಸುತ್ತೆ. ಎಲ್ಲಿ ಸ್ಕೂಲಲ್ಲಿ ಕಲೀಲಾರ್ದು.
ನಮ್ಮ ನಮ್ಮ ಚಿಕ್ಕಪ್ಪಂದ್ರೆಲ್ಲ ಬೆಂಗಳೂರಲ್ಲೇ ಇರೋದು ಅವರು. ಅವರೆಲ್ಲ ಎಲ್ಲರೂ ಚಿಕ್ಕ ವಯಸ್ಸಿಗೆ ಬಂದವರು, ಎಲ್ಲರೂ ಬೆಂಗಳೂರಿಗೆ. ಅವರೆಲ್ಲ ಕಷ್ಟ ನೋಡಿರೋದ್ರಿಂದ ಚಿಕ್ಕ ವಯಸ್ಸಿಂದ ದುಡಿಯೋಕೆ ಶುರು ಮಾಡಿಬಿಟ್ರು.
ಹ್ಮ್
ಇವಾಗ ಒಳ್ಳೊಳ್ಳೆ ಇದರಲ್ಲಿದ್ದಾರೆ ಸರ್ ಎಲ್ಲ.
<laughs> ಏ, ಒಳ್ಳೆ ಫ್ಯಾಮಿಲಿ ನಿಮ್ದು. ಆ, ಖುಷಿ ಆಯ್ತು ಸರ್ ಮಾತಾಡಿಸಿ.
ಹ್ಞೂ, thank you sir.
ನಾನು ಏನೋ ಮಿರ್ಚಿ ಕತೆ ಹೇಳೋಣ ಅಂತ ಬಂದೆ, ಸಾಯಂಕಾಲ ಬೋಂಡಾ ಬಜ್ಜಿ ಭಾಳ ಚೆನ್ನಾಗಿರುತ್ತೆ ಇಲ್ಲಿ ಮಾಡ್ರಿ ಅಂದ್ರು.
ಹಾಂ,
ಶೂಟ್ ಮಾಡ್ತಾ ಇದ್ದೆ. ಆ, ಅಯ್ಯ ಹೌದಾ, ಏನಪ್ಪ ಅಷ್ಟು ಫೇಮಸ್ಸು? ಸುಮಾರು ಒಂದು ಮೂರ್ನಾಲ್ಕು ಜನ ಹೇಳಿದ್ರು.
ಹೌದು,
ಆಮೇಲೆ ನಮ್ಮ ರವೀಂದ್ರ ಅವ್ರು ಹೇಳ್ತಾ ಇದ್ರು, ಸರ್ ಇದು ನಾನು ತುಂಬ ಚಿಕ್ಕವನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅಂತ ಹೇಳ್ತಿದ್ರು ಅವರು.
ಅದೇ ಹನುಮನ್ ನಗರಲ್ಲೂ ಇದೆ ನಮ್ದು ಅಂಗಡಿ.
ಹಾಂ ಹೌದಾ?
ಹೌದು ಸರ್, ಇವಾಗಲೂ ಇದೆ.
ಹಾಂ, ಈಗಲೂ ಅಲ್ಲಿ ಯಾರು ಎಲ್ಲಿ ಮಾಡ್ತಿದ್ದಾರೆ?
ಅದು ನಮ್ಮ ಭಾವ ಅವ್ರು ಮಾಡ್ತಿದ್ದಾರೆ
ಓಕೆ. ನಿಮಗೆ ಸ್ವೀಟ್ ಗೀಟ್ ಆರ್ಡ್ರು ಅಥವಾ ಖಾರದ ಆರ್ಡ್ರ್ ಕೊಡಬೇಕು ಅಂತಂದ್ರೆ ಏನು ಮುಂಚೆನೇ ಕೊಡ್ಬೇಕಾ ಹೇಗೆ?
ಸರ್. ತುಂಬ ಬಲ್ಕ್ ಆರ್ಡ್ರ್ ಇದ್ದರೆ ಒಂದು ಎರಡು ದಿನ ಮುಂಚೆ ಕೊಡಬೇಕು.
ಹ್ಞೂ,
ನೂರು ಪೀಸ್ ಇನ್ನೂರು ಪೀಸೆಲ್ಲ ಇದ್ದರೆ ಒಂದು ದಿನ ಮುಂಚೆ ಕೊಟ್ಟರೆ ಮಾಡಿಸ್ಕೊಡ್ತೀವಿ ಸರ್, ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ.
ಮಾಡಿಸ್ಕೊಡ್ತೀರಿ.
ಖಾರ ಎಲ್ಲ ಸೇಮ್ ಹಾಗೇನೆ, ಎರಡು ದಿನ ಒಂದು ದಿನ ಮುಂಚೆನೆ.
ಓಕೆ ಓಕೆ.
ಬೆಣ್ಣೆ ಮುರುಕು, ಪಕೋಡ, ಮದ್ದೂರು ವಡೆ, ರವೆ ವಡೆ ಎಲ್ಲ ಐಟಮು ಡೈಲಿ ಫ್ರೆಶ್ ಐಟಮ್ ಅವೆಲ್ಲ.
ಹ್ಞೂ ಹ್ಞೂ
ಮಿಕ್ಸರೆಲ್ಲ ಎರಡು ದಿನಕ್ಕೆ ಒಂದ್ಸಲ daily fresh item, fresh item sir.
daily fresh ಆಗಿ.
ಒಂದು ಪರ್ಸೆಂಟ್ ಮೈದಾ ಮಿಕ್ಸ್ ಮಾಡಲ್ಲ, ಒಂದು ಪರ್ಸೆಂಟ್ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಲ್ಲ. ಜೋಳದ ಹಿಟ್ಟಂತೂ ನಮ್ಮ ಅಂಗಡೀಲಿ ಸಿಗೋದೇ ಇಲ್ಲ ನಿಮಗೆ.
ಓಕೆ.
ಒಳ್ಳೇದಾಗ್ಲಿ ಸರ್, ಖುಷಿ ಆಯ್ತು.
Thank you sir,
ನೀವು ಡಿಗ್ರಿ ಮಾಡಿ ನೀವು ಈ ಕೆಲ್ಸಕ್ಕೆ ಬಂದಿರೋದು, ಆಮೇಲೆ ನಿಮ್ಮ ತಂದೆಯವರು ಇದನ್ನು ಕಟ್ಟಿರೋದು, ಆ ಭಾಳ ಖುಷಿ ಆಯ್ತು ನಿಮ್ಮ ಕತೆ ಕೇಳಿ.
thank you sir.
ಬದುಕಿನ ಬುತ್ತಿಗೆ ನೀವು ಇಂಟರ್ವ್ಯೂ ಕೊಟ್ಟಿದ್ದು ತುಂಬ thanks ನಿಮಗೆ.
ನಮಗೂ ಖುಷಿ ಆಯಿತು ಸರ್ ನೀವು ಬಂದಿದ್ದು.
ಗೆಳೆಯರೇ, ಇಷ್ಟೊತ್ತು ವಿನಾಯಕ ಬಜ್ಜಿ ಸೆಂಟರ್ ಕತೆ ಕೇಳ್ತಾ ಇದ್ರಿ. ಮೂರು ತಲೆಮಾರಿನ ಕತೆ ಹೇಳಿದ್ದೀನಿ ನೋಡ್ರಿ. ಇಬ್ಬರು ಏನು ಓದಿರ್ಲಿಲ್ಲ, ಬಟ್ ಅದ್ಭುತವಾದ ಬದುಕನ್ನ ಬೆಂಗಳೂರಲ್ಲಿ ಕಟ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇವತ್ತು ನಾವು ಗಂಡ ಹೆಂಡತಿ ಇಬ್ಬರು ಓದಿರ್ತೀವಿ, ಬಟ್ ಜೀವನ ಕಟ್ಕೊಳ್ಳೋದ್ರಲ್ಲಿ ಎಲ್ಲ ಸೋತ್ ಹೋಗ್ಬಿಡ್ತೀವಿ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತ್ ಹೋಗ್ಬಿಡ್ತೀವಿ. ಹಾಗಾಗಿ ಬದುಕುಗಳು ನರಕ ಅಂತ ಅನಿಸ್ಬಿಡುತ್ತೆ. ಈ ಫ್ಯಾಮ್ಲಿಗೆ ಕೂಡ ಏನು ಭಾಳ ಸುಖವಾಗಿ ಏನು ಬಂದಿದ್ದಲ್ಲ, ಅವರು ಫುಟ್ಪಾತಿಗೆ ಬಂದಾಗ ಸಂಬಂಧಿಕರೆಲ್ಲ ನೂರ ಎಂಟು ಮಾತಾಡಿದ್ದಿತ್ತು. ಬಟ್ ಅದನ್ನ ಚಾಲೆಂಜಿಂಗ್ ತಗೊಂಡು ಮೇಲೆ ಎದ್ದು ಬಂದರಲ್ಲ, ಅದು ನಿಜವಾದ ಕತೆ. ಹಾಗಾಗಿ ನಾನೇನು ಹೇಳ್ತೀನಿ, ಸಿಕ್ಕದ್ರಿಂದನೇ ಶುರು ಆಗೋದು. ಇವ್ರದ್ದು ನೋಡ್ರಿ, ಪಾಪ ಯಾರೋ ಪುಣ್ಯಾತ್ಮರು ಮುನ್ನೂರು ರೂಪಾಯಿ ಕೊಟ್ಟಿದ್ರಿಂದ ಶುರುವಾಗಿದ್ದು ಬಿಸ್ನೆಸ್ಸು ಇವತ್ತು ಆರು ಲಕ್ಷ ತಿಂಗಳಿಗೆ ಟ್ರಾನ್ಸಾಕ್ಷನ್ ಮಾಡ್ತೀರಿ ಅಂದರೆ ಸಣ್ಣ ಹುಡುಗಾಟ ಅಲ್ಲ. ಹಿರಿಯರು ಒಂದು ಮಾತು ಹೇಳ್ತಾರೆ, ನೀನು ವರ್ತಿ ತೋಡಿ ನೀರು ತೆಗೆಯೋದಕ್ಕಿಂತ ಒಂದು ಬಾವಿ ತೋಡ್ಬಿಡಯ್ಯ, ಲೇಟ್ ಆಗ್ಬೋದು, ಬಟ್ ನೀರು ನಿರಂತರವಾಗಿ ಇರುತ್ತೆ ಅಂತ. ಹಾಗಾಗಿ ಇವರೆಲ್ಲ ಸೇರಿ ಬಾವಿ ತೋಡಿದ್ರು. ಸ್ವಲ್ಪ ಲೇಟ್ ಆಯಿತು ನೀರು ಬರೋದು, ಬಟ್ ನೀರು ಬತ್ತಿಲ್ಲ ಇವತ್ತುವರೆಗೆ ಸೆಲೆ ಇದೆ. ಹಾಗಾಗಿ ಯಾವುದೇ ಬಿಸ್ನೆಸ್ ಮಾಡ್ರಿ, ನಿರಂತರವಾಗಿ ಮಾಡಿದರೆ ನಡೆಯುತ್ತೆ ಅನ್ನೋದಕ್ಕೆ ಈ ಫ್ಯಾಮಿಲಿ ಸಾಕ್ಷಿ. ನೀವು ಇಂಥವೆಲ್ಲ ಯಾಕೆ ತಿಳ್ಕೊಬೇಕಂದ್ರೆ ಬಜ್ಜಿ ಮಿರ್ಚಿ ಎಲ್ಲ ಕಡೆ ಸಿಗುತ್ತೆ ರೀ, ಬಟ್ ಕತೆ ಸಿಗ್ಬೇಕಲ್ವಾ. ಹಾಗಾಗಿ ಇಂಥವ್ರು ನೋಡಿ ಕಲಿಯೋದು ನಾವು ತುಂಬ ಇದೆ. ಚಿಕ್ಕದ್ರಿಂದ ಶುರು ಮಾಡ್ರಿ, ನಾಳೆ ದೊಡ್ಡದಾಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದು ಈ ಕತೆ ಹೇಳುತ್ತೆ. ಬಟ್ ಒಗ್ಗಟ್ಟಿರ್ಬೇಕು, ಒಬ್ರಿಗೊಬ್ರು ಇಲ್ಲ ಅಂದ್ರೆ ನಡೆಯೋದಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಬದುಕೆ ಕಷ್ಟ ಆಗೋಗುತ್ತೆ. ಅವತ್ತು ನಿಜಕ್ಕೂ ಅವರಿಬ್ಬರು ಗಂಡ ಹೆಂಡತಿ ಕೇ ಮಾತು ಕೇಳಿ ನನಗಂತೂ ಖುಷಿ ಆಯ್ತಪ್ಪ. ಆರ್ನೂರು ರೂಪಾಯಿದಲ್ಲಿ ಭಾಳ ಖುಷಿಯಾಗಿದ್ವಿ ಸರ್ ಅಂತ ಹೇಳ್ತಾರೆ. ಬಟ್ ಹೌದು, ಅವತ್ತಿನ ಕಾಲ ಹಾಗಿತ್ತು. ಎಂಬತ್ತು ರೂಪಾಯಿದಲ್ಲಿ ಮಕ್ಕಳನ್ನ ವರ್ಷ ಪೂರ್ತಿ ಓದಿಸಿದ್ರು. ಇವತ್ತು ಮಗ ಹೇಳ್ತಾ ಇದ್ರು, ಇವತ್ತು ಇನ್ನೂರು ರೂಪಾಯಿ ಮಕ್ಕಳಿಗೆ ನಾವು ಕೊಡಲೇಬೇಕು ಹೋಗೋ ಮುಂದೆ ಸ್ಕೂಲ್ಗೆ ಅಂತ, ಅಂಥ ಪರಿಸ್ಥಿತಿ ಬಂದಿದೆ. ಮತ್ತು ದುಡಿಮೆನೂ ಜಾಸ್ತಿ ಆಗ್ಬೇಕಲ್ವಾ. ಹಾಗಾಗಿ ಸ್ವಂತ ಬಿಸ್ನೆಸ್ ಮಾಡೋರು ಹೊರಗಡೆ ಬನ್ನಿ, ನಿಮ್ಮ ಬದುಕಾದಿದೆ. ಹಾಗೂ ಎನ್ ಆರ್ ಕಾಲೋನಿ ಕಡೆ ಬಂದಾಗ ರಜಾನೇ ಇಲ್ಲ ರೀ, ಯಾವಾಗಲಾದರೂ ಬನ್ನಿ. ಇಲ್ಲಿ ಖಾರ ತೊಗೊಂಡೋಗಿ, ಸ್ವೀಟ್ಸ್ ತೊಗೊಂಡೋಗಿ, ಇಲ್ಲಿ ಕಡಿಮೆ ರೇಟಲ್ಲಿ ಸಿಗುತ್ತೆ ಮತ್ತು ಅದ್ಭುತವಾದ ಕ್ವಾಲಿಟಿ ಇರುತ್ತೆ. ಆಮೇಲೆ ನಿಮಗೇನು ಜಾಸ್ತಿ ಆರ್ಡರ್ ಬೇಕಂದ್ರೆ ಇವ್ರ ಫೋನ್ ನಂಬರ್ ಹಾಕಿರ್ತೀನಿ, ಇವ್ರಿಗೆ ಆರ್ಡರ್ ಮಾಡಿ, ನಿಮಗೆ ಒಳ್ಳೆ ಸ್ವೀಟ್ ಸಿಗುತ್ತೆ. ನನಗಂತೂ ಭಾಳ ಖುಷಿ ಆಯಿತು ಎನ್ ಆರ್ ಕಾಲೋನಿಗೆ ಬಂದು ವಿನಾಯಕ ಬಜಿ ಸೆಂಟರ್ಗೆ ನೀವು ಒಂದ್ಸಲ ಬಂದು ಇಲ್ಲಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.